SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಕಾಂಗ್ರೆಸ್ ವಕ್ತಾರರಾದ ನಾಗರಾಜ್ ಯಾದವ್ ಅವರಿದ್ದಾರೆ. ಅವರು ಮುಖ್ಯವಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರ ಅವಧಿಯನ್ನ ಮೀರಿಸಿ ಮುನ್ನಡೆದಿದ್ದಾರೆ. ಈ ಅವಧಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಸಾಧನೆ, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳೇನು ಅಂತ ಹೇಳಿ ನಮ್ಮೊಂದಿಗೆ ನಾಗರಾಜ್ ಯಾದವ್ ಅವರು ವಿಶ್ಲೇಷಣೆ ಮಾಡ್ತಾರೆ. ಸರ್ ನಮಸ್ಕಾರ ಕಾಂಗ್ರೆಸ್ ವಕ್ತಾರರಿಗೆ.
ನಮಸ್ಕಾರ ಮೇಡಮ್, ನಿಮ್ಗೆ ಹೊಸ ವರ್ಷದ ಶುಭಾಶಯಗಳು ತಮಗೆ, ಕಿರಣ್ ಅವ್ರಿಗೆ.
ನಮಸ್ಕಾರ ಸರ್, ನಮಗೂ ತಮಗೂ ಹೊಸ ವರ್ಷದ ಶುಭಾಶಯಗಳು ಸರ್.
ಹೇಳಿ ಮೇಡಮ್.
ಸರ್, ಈಗ ಒಂದು ವಿಶೇಷವಾದ ದಿನ ಇವತ್ತು.
ಹೌದು.
ಕರ್ನಾಟಕದ ಇತಿಹಾಸದಲ್ಲಿ ಕಾಂಗ್ರೆಸ್ನಲ್ಲೇ ಬಂದಿದ್ದಂತಹ ದೇವರಾಜ ಅರಸು ಅವರು ಒಂದು ಅವರ ಒಂದು ವಿಶಿಷ್ಟ ದಾಖಲೆಯನ್ನ ಮಾಡಿ ಹೋಗಿದ್ದಾರೆ. ಇವತ್ತಿಗೂ ಗ್ರಾಮೀಣ ಭಾಗದಲ್ಲಿ ಹೋದ್ರೆ ದೇವರಾಜ ಅರಸು ಅವರು ಅಂದ್ರೆ ಜನ ಕೈ ಮುಗಿತಾರೆ, ಅವ್ರ ಮನೆ ಮಗ ಅಂತ ಅಂದ್ಕೊಳ್ತಾರೆ. ಅಂತಹ ಅರಸು ಅವರ ಒಂದು ಸಾಧನೆ, ಅದರ ಜೊತೆಗೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಅವರ ಒಂದು ಅವಧಿಯನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇದನ್ನ ತಾವು ಹೇಗೆ ನೋಡ್ತೀರಾ ಸರ್?
ಇದೊಂದು ಕಾಕತಾಳಿ ಅಂದ್ರೂ ಕೂಡ ಇಬ್ರು ಕೂಡ ಮೈಸೂರು ಜಿಲ್ಲೆಯವರೇ.
ಹಾ
ಮೈಸೂರಿನ ವೈಶಿಷ್ಟ್ಯತೆಯನ್ನ ಇವತ್ತು ನಾವು ನಿಜವಾಗ್ಲೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ.
ಹ್ಮ್
ಮೈಸೂರು ತನ್ನದೇ ಆದಂತ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂತ ಒಂದು ಸ್ಥಳ. ಅಲ್ಲಿ ಒಡೆಯರ್ ಅವರ ಆಡಳಿತಗಳನ್ನು ನೋಡಿರ್ಬೋದು, ಮಹಾರಾಜರ ಆಡಳಿತಗಳನ್ನು ನೋಡಿರ್ಬೋದು, ತದನಂತರ ದೇವರಾಜ ಅರಸರ ವಿಚಾರ ಇರ್ಬೋದು, ತದನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ವಿಚಾರ ಇರ್ಬೋದು. ಎಲ್ಲರೂ ಅವರದೇ ಆದಂತ ರೀತಿಯಲ್ಲಿ ಈ ರಾಜ್ಯಕ್ಕೆ ಇದು ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಿಜ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ದೇವರಾಜ ಅರಸು ಅವರು 7 ವರ್ಷದ 239 ದಿನಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿ ಛಾಪು ಮೂಡಿಸ್ತಕ್ಕಂಥ ಒಬ್ಬ ಧೀಮಂತ ನಾಯಕ.
ಹ್ಮ್ ಹ್ಮ್
ಕೇವಲ ಅಹಿಂದ ವರ್ಗಗಳು ಮಾತ್ರ ಅಲ್ದಿರ ರಾಜಕೀಯ ಇತಿಹಾಸದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥ, ಕರ್ನಾಟಕದ ಮೈಸೂರು ರಾಜ್ಯ ಅಂತ ಇರೋದನ್ನ ಕರ್ನಾಟಕದ ಮಾಡಿದ ಕೀರ್ತಿನೂ ಅವರಿಗೆ ಸೇರ್ತದೆ.
ಹ್ಮ್
ಸೊ ಇವರೆಲ್ಲರೂ ಕೂಡ ಇತಿಹಾಸದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ನಾಯಕರುಗಳು.
ಹ್ಮ್
ಇವತ್ತು ಅವರು ಮಾಡಿದಂತ ಕೆಲಸಗಳ ರೀತಿಯಲ್ಲೇ ಅವ್ರದ್ದು ಬೇರೆ ರೀತಿಯಂತ ವಿಚಾರಧಾರೆಗಳಾದ್ರೂ ಕೂಡ ಇವ್ರದ್ದು ವಿಚಾರಧಾರೆಗಳು ಬೇರೆ ಆಗಿರ್ತದೆ. ನೋಡಿ, ದೇವರಾಜ ಅರಸು ಏನ್ ನಂಬಿದ್ರು ಅಂತಂದ್ರೆ, ಡಾಕ್ಟರ್ BR Ambedkar ಅವರು ಹೇಳಿದಂತ ತತ್ವದಲ್ಲಿ ಅವ್ರಿಗೂ ಕೂಡ ನಂಬಿಕೆ ಇದ್ದೇನೆ ಅಂದ್ರೆ,
ಹ್ಮ್
political power is a master key for all the doors to be open ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಯಾವುದೇ ಸಮುದಾಯ ಆಗ್ಲಿ, ಯಾವುದೇ ವರ್ಗ ಆಗ್ಲಿ, ಅವ್ರಿಗೆ ರಾಜಕೀಯ ಶಕ್ತಿ ಸಿಕ್ಕಿದಾಗ ಅವರ ಸಮುದಾಯಗಳಿಗೆ ಹೆಲ್ಪ್ ಆಗ್ತದೆ ಅನ್ನೋ ವಿಚಾರಗಳನ್ನ ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನೇ ಪರಿಪಾಲನೆ ಮಾಡಿಕೊಂಡು ಅವರು ಹೊಸ ಹೊಸ ಲೀಡರ್ಗಳನ್ನ ಈ ರಾಜ್ಯಕ್ಕೆ ಕೊಡುಗೆಯಾಗಿ ಹುಡುಕಿ ನಾಯಕತ್ವನ ಬೆಳೆಸಿದಂತ ಕೀರ್ತಿ ಯಾರಿಗಾದ್ರು ಇದ್ರೆ ಅದು ರಾಜಕೀಯ ಪಡಸಾಲೆಯಲ್ಲಿ ಖರ್ಗೆ ಅಂತವರು, ಧರಮ್ ಸಿಂಗ್ ಅಂತವರು, ಇಂಥದ್ದು ಘಟಾನುಘಟಿಗಳನ್ನ ರಾಜ್ಯಕ್ಕೆ ಒಳ್ಳೆ ನಾಯಕತ್ವ ಹುಟ್ಟಿಸಾಕಿದ್ದಾರೆ ಇದ್ರೆ ಅದು ದೇವರಾಜ ಅರಸು ಸಾಹೇಬರು. ಅಲ್ಲಿ ಏನ್ ತೋರಿಸ್ತದೆ ಅಂತಂದ್ರೆ, ಯಾವ ಮೈಕ್ರೋ ಮೈನಾರಿಟಿ ಕಮ್ಯುನಿಟೀಸ್ ಇರ್ತಾರೆ ಅವ್ರಿಗೆ ರಾಜಕೀಯ ಶಕ್ತಿಯನ್ನು ಕೊಡಬೇಕಂದ್ರೆ ದೇವರಾಜ ಅರಸು ಅವರು ಬಹಳ ಪ್ರಯತ್ನವನ್ನು ಮಾಡ್ತಾರೆ. ಈಗ ಬೆಳಗಾವಿಗೆ ಕೂಡ ಬಂದಾಗ ನಂದೇ ಇನ್ಸ್ಟಿಟ್ಯೂಷನ್ ಒಂದಿದೆ, ಮರಾಠ ಮಂಡಲ ಶಿಕ್ಷಣ ಸಂಸ್ಥೆ ಅಂತ ಇನ್ಸ್ಟಿಟ್ಯೂಷನ್ ಇದೆ. 1972 ಅಲ್ಲಿ ಅವರು ಬೆಳಗಾವಿಗೆ KLE ಒಂದು ಫಂಕ್ಷನ್ ಬಂದಾಗ ಅಲ್ಲಿರ್ತಕ್ಕಂಥ ಮರಾಠರ ವಿಚಾರಧಾರೆಗಳು ತಿಳ್ಕೊಂಡು ಮರಾಠ ಮಂಡಲ ಶಿಕ್ಷಣ ಸಂಸ್ಥೆಯ ಮಾವ ಅಧ್ಯಕ್ಷರಾದಂತ ನಮ್ಮ ಮಾವನವ್ರು ಕರೆದು ಅವ್ರು ಹೇಳ್ತಾರೆ, ನೀವೊಂದು ಶಿಕ್ಷಣ ಸಂಸ್ಥೆ ಮಾಡಿ ಅಂತ ಹೇಳಿ ಅವ್ರು ವಾಲಂಟಿಯರ್ ಆಗಿ ಪಾಲಿಟೆಕ್ನಿಕ್ ಸ್ಟಾರ್ಟ್ ಮಾಡಿ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಅವರ ಪರಿಕಲ್ಪನೆಗಳು ಯಾವ ರೀತಿ ಇರ್ತವೆ ಅಂತಂದ್ರೆ ಹೊಸ ಹೊಸ ಚಿಂತನೆಗಳಿಗೆ ಅವಕಾಶ ಕೊಟ್ಟಿರ್ತದೆ. ಶಿಕ್ಷಣದಲ್ಲಿರ್ಬೋದು, ಸಾಮಾಜಿಕ ನ್ಯಾಯದ ವಿಚಾರದಲ್ಲಿರ್ಬೋದು, ಅಥವಾ ರಾಜಕೀಯ ನಾಯಕತ್ವ ಕೊಡಿಸೋದಿರ್ಬೋದು, ಮತ್ತೆ ಈ ಯಾವ ಆರ್ಥಿಕ ವ್ಯವಸ್ಥೆ ಇದೆಯೋ ಅದೆಲ್ಲರಿಗೂ ಸಲ್ಲಬೇಕು ಅಂತೇಳಿ ಅವ್ರನ್ನ ಭೂ ಸುಧಾರಣಾ ಕಾಯ್ದೆಗಳನ್ನ ತರ್ತಾರೆ. ಭೂಮಿ ಇಲ್ದವ್ರಿಗೆ ಭೂಮಿ ಕೊಡಿಸೋ ಕೆಲಸ ಮಾಡ್ತಾರೆ. 20 ಪಾಯಿಂಟ್ ಪ್ರೋಗ್ರಾಮ್ ನ ತರ್ತಾರೆ. ಇಂದಿರಾ ಗಾಂಧಿಯವರ ಪರಿಕಲ್ಪನೆ ಅನುಷ್ಠಾನಗೊಳಿಸ್ತಾರೆ. ಆಮೇಲೆ ಇಂದಿರಾ ಗಾಂಧಿ ಅವರಿಗೆ ಅಪಾರವಾದಂತಹ ಗೌರವ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ದೇವರಾಜ ಅರಸರವರು. ತದನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ವಿಚಾರ ತಗೊಂಡಾಗ ಅವ್ರೇನಾದ್ರೂ ಒಂದು ವೇಳೆ JDS ಎಲ್ಲ ಇದ್ದಿದ್ದೇ ಆದ್ರೆ, ದೇವೇಗೌಡರವರ ಗರಡಿಯಲ್ಲೇ ಇದ್ದಿದ್ದೇ ಆದ್ರೆ ಖಂಡಿತವಾಗ್ಲೂ ಮುಖ್ಯಮಂತ್ರಿ ಆಗ್ತಾನೆ ಇರಲಿಲ್ಲ ಅವರು. ಅವರು ದೂರದೃಷ್ಟಿ ಇಟ್ಕೊಂಡು ಕರ್ನಾಟಕಕ್ಕೆ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಅವರು ಸೋನಿಯಾ ಗಾಂಧಿ ಅವರ ಮೇಲೆ ನಂಬಿಕೆ ಇಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಕಾಂಗ್ರೆಸ್ ಪಕ್ಷವನ್ನು ಸೇರಿದ ನಂತರ ಅವರು ಸೋಲನ್ನು ಕಂಡಿದ್ದಾರೆ, ಗೆಲುವನ್ನು ಕಂಡಿದ್ದಾರೆ. ಅಂತ ಒಂದು ವಿಚಾರಧಾರೆಗಳಲ್ಲಿ ಅವರು ಅವರದೇ ಅಂತ ವೈಶಿಷ್ಟ್ಯತೆ ಮೆರ್ಕೊಂಡು ಬಂದಿರತಕ್ಕಂಥವ್ರು. ಅವ್ರು ಏನ್ ಮಾಡ್ತಾರೆ, ಯಾವ ಬೀಜವನ್ನು ಬಿತ್ತಿದ್ರು, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಬೀಜವನ್ನ ಯಾರು ದೇವರಾಜ ಅರಸರು ಈ ರಾಜ್ಯಕ್ಕೆ ಕೊಟ್ಟಿದ್ರು ಅದನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ, ಆಚರಣೆಗೆ ತರ್ತಕ್ಕಂಥ ವಿಚಾರವನ್ನ, ಮತ್ತು ಆಡಳಿತಾತ್ಮಕವಾಗಿ ಅದು backward class, schedule caste, minorities, ಮತ್ತೆ ಅಧಿಕಾರ ವಂಚಿತರಿಗೆ ಅಧಿಕಾರ ಕೊಡ್ತಕ್ಕಂಥದ್ದು, ಇದೆಲ್ಲದರಲ್ಲೂ ಕೂಡ ದೇವರಾಜ ಅರಸ ಹತ್ರ ಇರ್ತಕ್ಕಂಥ ಪರಿಕಲ್ಪನೆಗಳ ಜೊತೆಗೆ ರಾಮಕೃಷ್ಣ ಹೆಗಡೆ ಅವರು ವಿಕೇಂದ್ರೀಕರಣ ನಂಬಿಕೆ ಇಟ್ಕೊಂಡಿದ್ರಲ್ಲ. ಯಾಕಂದ್ರೆ ರಾಮಕೃಷ್ಣ ಹೆಗಡೆ ಅವ್ರಿಗೆ ಹತ್ತಿರದಿಂದ ಕೆಲಸ ಮಾಡುವಂತ ಅನುಭವ ಇದ್ದಂತ ಸಿದ್ದರಾಮಯ್ಯ ಸಾಹೇಬರು ಅವರು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಒಂದು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡೋದು, 1978 ಅಲ್ಲಿ ಅವರು ಒಂದು ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿ ಆಯ್ಕೆಯಾಗಿ ಬರೋದು, ಅಲ್ಲಿಂದ ಬೆಳೆದು ಬಂದ ನೋಡೋದು 50 ವರ್ಷಗಳು, 5 ದಶಕಗಳ ಕಾಲ ಕರ್ನಾಟಕದ ರಾಜಕಾರಣವನ್ನ ನುರಿತ ರಾಜಕಾರಣಿಯರ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಮತ್ತೆ ಅವರು ವಿಶೇಷತೆ ನೋಡ್ಬೇಕು ಅಂತಂದ್ರೆ ಅವ್ರು ವ್ಯಕ್ತಿಗತವಾಗಿ ಇವತ್ತಿಂದ ಸಾಧನೆ ಮಾಡಿರ್ಬೇಕಾದ್ರೆ ತಮ್ಮ ಚಾನೆಲ್ ಮೂಲಕ ಅವರಿಗೆ ಅಭಿನಂದನೆಗಳು ಸಲ್ಲಿಸುವುದು, ಮತ್ತೆ ಅವ್ರ ಸಹಕಾರ ಕೊಟ್ಟಂತಹ ಅವರ ಕುಟುಂಬದ ಸದಸ್ಯರು ಕೂಡ ನಾವು ಬಹಳ ಅಭಿನಂದನೆಗಳು ತಿಳಿಸ್ಬೇಕು, ಅವರ ಕೃತಜ್ಞತೆಯನ್ನು ತಿಳಿಸ್ಬೇಕು. ಯಾಕಂದ್ರೆ ಮನೆಯ ಸಪೋರ್ಟ್ ಇಲ್ಲ ಅಂದ್ರೆ ಇಷ್ಟು ದೂರ ಬರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದು ಒಂದು ಕುಗ್ರಾಮದಲ್ಲಿ ಆರ್ಡಿನರಿ ಕುಟುಂಬದಲ್ಲಿ ಹುಟ್ಟು ಆ ಕಾಲದಲ್ಲೇ ಮೆಟ್ರಿಕ್ಯುಲೇಷನ್ ಪಾಸ್ ಆಗೋದೇ ದೊಡ್ಡ ಕೆಲಸ ಅನ್ನೋ ಅಂತ ಜಾಗದಲ್ಲಿ ಕಾನೂನು ಪದವೀಧರಾಗಿ, BSc ಪದವೀಧರರಾಗಿ, ಕಾನೂನು ಪದವೀಧರರಾಗಿ ನಂಜುಂಡಪ್ಪ ಅವರು ರೈತರ ಚಳುವಳಿಯಲ್ಲಿ ಭಾಗವಹಿಸಿ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳನ್ನ ಅರಿತುಕೊಂಡು ಅವರು ಬಹಳ ದೂರ ಬೆಳೆದು ಬರ್ತಾರೆ. ಹಲವಾರು ಪೋರ್ಟ್ಫೋಲಿಯೋಗಳ ತಗೊಂಡು ಕೆಲಸ ಮಾಡಿರ್ತಾರೆ. ನಾವು ನೋಡಿದ್ವಿ, ಸಾರಿಗೆ ಸಚಿವರ ಕೆಲಸ ಮಾಡಿರ್ತಾರೆ, ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವರ ಕೆಲಸ ಮಾಡಿರ್ತಾರೆ. ಹಿಂಗೆ ಹಲವಾರು ಪೋರ್ಟ್ಫೋಲಿಯೋಗಳ ಕೆಲಸ ಮಾಡ್ತಾ ಮಾಡ್ತಾ ಕೊನೆಗೆ ಆರ್ಥಿಕ ಸಚಿವರಾಗಿ.
ಸರ್, ಇದ್ರ ಮಧ್ಯೆ ತಾವು ಹೇಳಿದ್ರೆ ಸುಮಾರು ಜನನ ದೇವರಾಜ ಅರಸು ಅವರು ಬೆಳೆಸಿದ್ರು ಅಂತ. ಇವತ್ತು ಸಿದ್ದರಾಮಯ್ಯ ಅವ್ರ ಸುತ್ತ ತುಂಬಾ ಜನ ಹಿಂದದವ್ರ ಅವಕಾಶ ಸಿಕ್ಕಿದ್ರು. ಆ ರೀತಿ ಈಗ ದೇವರಾಜ ಅರಸು ಅವರು ಬೆಳೆಸಿದ್ರಲ್ಲ, ಆ ರೀತಿ ಒಂದು ಅವತ್ತು ಎಚ್ ವಿಶ್ವನಾಥ್ ಇರ್ಬೋದು, ಹೀಗೆ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅವಕಾಶ ಇವ್ರಿಗೆಲ್ಲೋ ಸಿಗ್ಲಿಲ್ವಾ ಅಂತದ್ದು ಅಂತ ಮಟ್ಟಕ್ಕೆ? ಯಾಕಂದ್ರೆ ನೀವೇ ಒಂದು ಮಂತ್ರಿ ಸ್ಥಾನ ಸಿಗ್ಬೋದಿತ್ತು, ನೀವು ಯಾದವ ಒಂದು ಸಮುದಾಯದಿಂದ ಬಂದಿದ್ದೀರಾ.
ನೋಡಿ, ನಾನೇನು
ಎಲ್ಲ ಒಂದ್ ಕಡೆ ಈಗ ಕಾಲಘಟ್ಟದಲ್ಲಿ ಬರೀ ಹಣವೇ ಎಲ್ಲ ಆಗೋಗಿದ್ಯಾ, ಅಥವಾ ಆ ಒಂದು ಟ್ಯಾಲೆಂಟ್ಗೆ ಬೆಲೆ ಸಿಗ್ತಾ ಇಲ್ವಾ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ ಇಲ್ಲ, ನೀವ್ ಹೇಳಿದ್ದು ನನ್ನ ಮೇಲೆ ಅಭಿಮಾನ ಮತ್ತು ಸತ್ಯದ ಅನಾವರಣ ಇರ್ಬೋದು.
ಹ್ಮ್
ಆದ್ರೆ ನಾನು MLC ಮಾಡ್ಲಿಕ್ಕೆ ಅವ್ರದ್ದು ಕೂಡ ಕೊಡುಗೆ ಇದೆಯಲ್ಲ, ಅವರು ಕೂಡ ಸಪೋರ್ಟ್ ಮಾಡಿದ್ರೆ ನಾ ಎಲ್ಲಿ MLC ಆಗ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಅದೇ ರೀತಿ ಅವ್ರದೇ ಅಂತ ರೀತಿಯಲ್ಲಿ ನನ್ನ BMTC ಅಧ್ಯಕ್ಷ ಮಾಡಿದ ಅವರೇ ಅಲ್ವಾ?
ಹ್ಮ್
They also identified. ಈಗ ನಾನು ಒಂದು ವೇಳೆ ವಿಧಾನಸಭೆಗೆ ಆಯ್ಕೆ ಆಗಿದ್ರೆ ಖಂಡಿತವಾಗ್ಲೂ ಮಂತ್ರಿ ಪದವಿಗೆ ನಾನು ಆಕಾಂಕ್ಷೆ ಆಗ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
MLCಗಳೆಲ್ಲ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಕಾರಣ ಏನು, ವಾಸ್ತವಾಂಶ ಅರ್ಥ ಮಾಡ್ಕೋಬೇಕಾದ್ರೆ 139 ಶಾಸಕರು ಇರ್ಬೇಕಾದ್ರೆ ಅಸೆಂಬ್ಲಿಯಲ್ಲಿ ಅವ್ರಿಗೇನೆ ಎಲ್ಲಾ ವಿಚಾರದಲ್ಲೂ ಕೂಡ ಅವರ ವಿಚಾರಧಾರೆಗಳನ್ನ ಅಡ್ರೆಸ್ ಮಾಡೋ ಸಂದರ್ಭದಲ್ಲಿ MLCಗಳು ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ವಾಸ್ತವಾಂಶ ತಿಳ್ಕೋಬೇಕಾಗ್ತದೆ.
ಹ್ಮ್ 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 ಹ್ಮ್
ಇನ್ನೊಂದು ವಿಚಾರ ನಾನು ಹೇಳ್ತಾ ಇದ್ದೆ ಸಿದ್ದರಾಮಯ್ಯ ಅವರ ಬಗ್ಗೆ. ನೋಡಿ, ಒಬ್ಬ ವ್ಯಕ್ತಿಯಾಗಿ ಒಂದು ಸಲ ಮಂತ್ರಿ ಆಗೋದೇ ದೊಡ್ಡ ಕಷ್ಟ.
ಹ್ಮ್
ಅದರಲ್ಲಿ ಅವರು 2 ಸಲ ಉಪಮುಖ್ಯಮಂತ್ರಿ ಆಗಿ, 2 ಸಲ ಮುಖ್ಯಮಂತ್ರಿ ಆಗಿ, 2 ಸಲ ಅಪೋಸಿಷನ್ ಲೀಡರ್ ಆಗಿ, ತದನಂತರ 16 ಫೈನಾನ್ಸ್ ಬಜೆಟ್ ಗಳನ್ನ ಕೊಟ್ಟಿರ್ಬೇಕಾದಂದ್ರೆ ಯೋಚನೆ ಮಾಡಿ ನೋಡಿ.
ಹ್ಮ್ ಅವ್ರ ಮೇಜರ್ ಈ ಅವ್ರ ರಾಜಕೀಯ ಜೀವನದಲ್ಲಿ ಮೇಜರ್ ಕೆಲಸ ಅಂತ ತಾವು ಪರಿಗಣಿಸೋದಾದ್ರೆ ಯಾವ್ದು ಪರಿಗಣಿಸ್ತೀರಾ ಸರ್?
ಅವರೇನು ಎಕನಾಮಿಸ್ಟ್ ಆಗಿರ್ಲಿಲ್ಲ. ಹೇಳ್ತೀನಿ ನಾನು ಅಲ್ಲಿಗೆ ಬಂದಿದ್ದೀನಿ, ನಾನು ಅದಕ್ಕೆ ಬರ್ತಾ ಇದ್ದೀನಿ. ನಾನು 16 ಬಜೆಟ್ ಅಂತಕ್ಕಂಥದ್ದು it's major achievement. ಈಗ ನೆಕ್ಸ್ಟ್ ಬಜೆಟ್ ಅಲ್ಲಿ ಅವ್ರ ಬಜೆಟ್ ಮಂಡನೆ ಮಾಡಿದ್ರೆ ಅದು 17ನೇ ಬಜೆಟ್ ಆಗ್ತದೆ. ಯಾವ ಮುಖ್ಯಮಂತ್ರಿನೂ ಅಷ್ಟು ಬಜೆಟ್ ಗಳನ್ನ ಫೈನಾನ್ಸ್ ಮಂತ್ರಿ ಮಾಡಿರಕ್ ಸಾಧ್ಯನೇ ಇಲ್ಲ. ನೀವು ನೋಡಿ, ರಾಮಕೃಷ್ಣ ಹೆಗಡೆ ಅವರು 5 ವರ್ಷಗಳ ಕಾಲ ಇರ್ತಾರೆ, ಇಷ್ಟು ಬಜೆಟ್ ಎಲ್ಲ ಕೊಡಕ್ ಆಗಿರಲ್ಲ ಅವ್ರ ಕೈಲಿ. ಇವ್ರು ನೀವು ದೇವರಾಜ
ಆದ್ರೆ ಶಿಕ್ಷಣ ಕುಸಿತಾ ಇದೆ ಇವತ್ತು, ಅವ್ರಿಗೆ ಅದೊಂದು ದೊಡ್ಡ ಸವಾಲಿದೆ. ಹೈಯರ್ ಎಜುಕೇಶನ್ ಕಡಿಮೆ ಆಗ್ತಾ ಇದೆ.
ಇಲ್ಲ ಇಲ್ಲ, ನಾನು ಒಂದ್ ನಿಮಿಷ ನಾನು ಬಿಟ್ಬಿಡಿ, ಯಾಕಂದ್ರೆ ಅವ್ರ ಮೇನ್ ಅಚೀವ್ಮೆಂಟ್ಸ್ ಹೇಳ್ಬೇಕಾಗ್ತದೆ. ಅವರು ಗುರುತರವಾಗಿರೋ ಮಾಡಿರೋ ಕೆಲಸಗಳ ಬಗ್ಗೆ ಹೇಳ್ಬೇಕಾಗ್ತದೆ.
ಹ್ಮ್
ಯಾವ ರೀತಿ ರಾಜಕೀಯ ಶಕ್ತಿಯನ್ನ ಬೆಳೆಸಿದ್ರು ದೇವರಾಜ ಅರಸು ಅವರು, ಇವರು ಕೂಡ ಅದೇ ದಾಟಿಯಲ್ಲಿ ಇವರು ಕೂಡ ಮಹಿಳಾ ಮೀಸಲಾತಿಗಳನ್ನ ತರ್ತಕ್ಕಂಥ, ಸ್ಥಳೀಯ ಸಂಸ್ಥೆಗಳ ಮೀಸಲಾತಿಗಳಿಗೆ ಇವರದೇ ಅಂತ ಬಹುದೊಡ್ಡ ಕೊಡುಗೆಯನ್ನು ಕೂಡ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಮರಿಬಾರ್ದು.
ಹ್ಮ್
ಬೇರೆ ಪಕ್ಷದಲ್ಲಿ ಇದ್ದಾಗಲೂ ಮಾಡಿರ್ಬೋದು, ದೇವೇಗೌಡರ ಜೊತೆಲಿದ್ದಾಗ ಅವೆಲ್ಲವೂ ಕೂಡ ಕೊಡುಗೆ. ಆದ್ರೆ ಒಂದ್ ತಿಳ್ಕೊಳ್ಳಿ, 17ನೇ ಬಜೆಟ್ ಹತ್ರ ಹತ್ರ ಬರೋ ಸಂದರ್ಭದಲ್ಲಿ, 16 ಬಜೆಟ್ ಕೊಟ್ಟಿರೋ ಸಂದರ್ಭದಲ್ಲಿ ಅವರೊಂದು ಬಹುತರ ಬಹಳ ಹಿಸ್ಟಾರಿಕ್ ಒಂದು ತೀರ್ಮಾನ ಮಾಡಿರ್ತಾರೆ. ಯಾವುದು? SCP TSP ನ ತಂದವರು ಯಾರು? SCP TSP ಅಲ್ಲಿ ಮೊದಲು 8,000 ಕೋಟಿ ರೂಪಾಯಿ ಇರ್ತಾ ಇತ್ತು SC STಗೆ. ಅದನ್ನ ತಂದು ಒಂದು ಕಾನೂನು ಮಾಡಿ ಅದಕ್ಕೆ ಇವತ್ತಿನ 42,000 ಕೋಟಿ ರೂಪಾಯಿಗಳನ್ನ ದಮನೀಯರಿಗೆ ಕೊಡಬೇಕು, ಶೋಷಿತ ವರ್ಗದವ್ರು ಕೊಡಬೇಕು, SC ST ಕೊಡಬೇಕು ಅಂತೇಳಿ ಐತಿಹಾಸಿಕ ತೀರ್ಮಾನ ಮಾಡಿದ್ರಲ್ಲ, ಅದೊಂದು ಗ್ರೇಟ್ ಕೆಲಸ ಅಲ್ವಾ? ಅದರ ಜೊತೆಗೆ ನಾವು ಮಾತಾಡ್ಬೇಕಾದ್ರೆ ಈ ಕಾಲದಲ್ಲಿ ಎಲ್ಲರೂ ಕೂಡ ಸರ್ಕಾರಿ ಉದ್ಯೋಗ ತಗೊಳ್ಲಿಕ್ಕೆ ಆಗೋದಿಲ್ಲ. ಈಗ ಅವರೆಲ್ಲ ಉದ್ಯಮಿಗಳಾಗಬೇಕು, ಮೈನಾರಿಟೀಸ್ ಇರ್ಲಿ, ಬ್ಯಾಕ್ವರ್ಡ್ ಕ್ಲಾಸ್ ಇರ್ಲಿ, ಶೆಡ್ಯೂಲ್ ಕಾಸ್ಟ್ ಅವ್ರು ಇರ್ಲಿ, ಮತ್ತೆ ಇನ್ಯಾರ ಸಮುದಾಯ ಇರ್ಲಿ, ಅವ್ರಿಗೂ ಕೂಡ ಕಾಂಟ್ರಾಕ್ಟ್ ಗಳಲ್ಲಿ ಮೀಸಲಾತಿ ಕೊಡ್ತಕ್ಕಂಥದ್ದು 1 ಕೋಟಿ 2 ಕೋಟಿ ರೂಪಾಯಿ ಕೆಲಸಗಳನ್ನ ಅವ್ರು ತಗೊಂಡು ಮಾಡೋ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳಿರ್ಬೋದು. KIADB ಅಲ್ಲಿ ಇವತ್ತು ಶೋಷಿತ ವರ್ಗದವರೆಲ್ಲ ಇಂಡಸ್ಟ್ರಿಗಳು ಮಾಡ್ಬೇಕಂದ್ರೆ 25% ಜಾಗ ಕೊಡ್ತಕ್ಕಂಥ ವಿಚಾರಗಳಿರ್ಬೋದು, 25% ರೇಟ್ಗೆ ಜಾಗಗಳು ಕೊಡ್ತಕ್ಕಂಥ ವಿಚಾರ ಇರ್ಬೋದು. ಅದ ನಂತರ ಕೂಡ ಹೇಳ್ಬೇಕು ಅಂತಂದ್ರೆ, ನಾವು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ಕೇವಲ ಅದು ಭಾಷಣಗಳಲ್ಲಿ ಇರಬಾರ್ದು ಅಂತೇಳಿ ಅವರ ಕಾರ್ಯ ಆಡಳಿತ ವೈಖರಿಯಲ್ಲಿ ನಾವು ನೋಡಬಹುದು. ಈಗ 5 ಗ್ಯಾರಂಟಿಗಳನ್ನ ಕೊಡ್ತಾರೆ.
ಸರ್, ನಾನು ಕ್ವಶನ್ ಕೇಳ್ತೀನಿ ಸರ್.
5 ಗ್ಯಾರಂಟಿ.
ಇದ್ರ ಜೊತೆಗೆ ಅವರು ಜನತಾ ದರ್ಶನ ಮಾಡಿದ್ರು. ಜನತಾ ದರ್ಶನದಲ್ಲಿ ಜನ ಬಂದಿದ್ರು, ಮತ್ತೆ ಅವೆಲ್ಲ ಏನ್ ಅಪ್ಡೇಟ್ ಆಯ್ತು ಅಂತ ನಮ್ಗೆ ಸರ್ಕಾರದಿಂದ ಗೊತ್ತೇ ಆಗ್ಲಿಲ್ಲ. ಇದ್ರ ಜೊತೆ
ಕೆಲಸ ಆಗಿ ನೋಡಿ, ಸರ್ಕಾರದಿಂದ ಗೊತ್ತಾಗ್ಲಿಕ್ಕೆ ತಂದ್ಬಿಟ್ಟು ನಾ ಇದು ಮಾಡಿದೀನಿ ಅಂತ ಹೇಳಕ್ ಬರಲ್ಲ. ಯಾರಾದ್ರೂ ಕೆಲಸ ಆಗಿಲ್ಲ ಅಂತಂದ್ರೆ ಅವರು ಯಾರ್ಯಾರು ಬಂದಿದ್ರು ಅಂತ ನೀವು ಡಾಟಾ ಬೇಸ್ ತಗೊಂಡು ಅವ್ರನ್ನ ಕೇಳೋದು ಗೊತ್ತಾಗ್ತದೆ ನಿಮ್ಗೆ.
ಆಮೇಲೆ ಇದು ಏನು ಭೂಮಿ ವಿಚಾರ ನೀವು ಹೇಳ್ತಾ ಇದ್ರಿ. ದೇವರಾಜ ಅರಸು ಅವರು ಭೂಮಿ ಕೊಟ್ರು, ಇವ್ರ ಟೈಮಲ್ಲಿ ಭೂಮಿ ತಗೊಳ್ತಾ ಇದಾರೆ ಅನ್ನೋ ಒಂದು
ಎಲ್ಲಿ ತಗೊಳ್ತಾ ಇದ್ದಾರೆ? ಎಲ್ಲಿ ತಗೊಳ್ತಾ ಇದ್ದಾರೆ?
9600 ಎಕರೆ ಬೆಂಗಳೂರಿನ ಏನು ಬಿಡದಿ ಹತ್ರ ಹೋಗ್ತಾ ಇದೆ.
ಎಲ್ಲಿಗೆ ಹೋಗ್ತಾ ಇದೆ?
ಆನೇಕಲ್ಲಲ್ಲಿ ಎಲ್ಲಿ ಗ್ರೇಟರ್ ಬೆಂಗಳೂರಿಗೆ ಹೋಗ್ತಾ ಇದೆ.
ಏನಾಗ್ತದೆ ಗ್ರೇಟರ್ ಬೆಂಗಳೂರು ಆದ್ರೆ ಏನಾಗ್ತದೆ?
ಈ ಗ್ರೇಟರ್ ಬೆಂಗಳೂರಲ್ಲಿ ಟೌನ್ಶಿಪ್ ಅಂತಿರಲ್ಲ, ಆ ಟೌನ್ಶಿಪ್ ಕಾನ್ಸೆಪ್ಟ್ ಏನು ಅಂತ ಸರ್ಕಾರ ಇದುವರೆಗೂ ಪಾರದರ್ಶಕವಾಗಿ ಎಲ್ಲೂನು ಪಬ್ಲಿಕ್ ಮಾಡ್ಲಿಲ್ಲ
ಅದು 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 ನಾವು ಒಂದ್ ನಿಮಿಷ, ರೈತರಿಗೆ ಎಷ್ಟು ಪಟ್ಟು ಜಾಸ್ತಿ ಕೊಡ್ತಾ ಇದ್ದಾರೆ ದುಡ್ಡು?
ಸರ್.
ಎಷ್ಟು ಪಟ್ಟು ಕೊಡ್ತಾ ಯೋಚನೆ ಮಾಡ್ಬೇಕಾಗ್ತದೆ.
2013ರಲ್ಲಿ ರಾಹುಲ್ ಗಾಂಧಿ ಅವರು ಒಂದು ಆ ಕಾನೂನು ಪಾಲಿಸ್ತಿದ್ದೀರಾ ನೀವು, ಮೋದಿ ಅವರು ಹೇಳಿರೋ ಕಾನೂನು ಪಾಲಿಸ್ತಿದ್ದೀರಾ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೋದಿ ಗೀದಿ ಎಲ್ಲ ನಾನು ಹೇಳಕ್ ಬಿಡಿ ನನ್ನ.
ರಾಹುಲ್ ಗಾಂಧಿ ಅವ್ರದ್ದು ಕಾನೂನ ಇಲ್ಲಿ ತೆಗ್ದಾಕಿದೀರಾ ನೀವು?
ಒಂದು ತಿಳ್ಕೊಳ್ಳಿ, ಒಂದು ತಿಳ್ಕೊಳ್ಳಿ ಮೇಡಮ್, ರಾಹುಲ್ ಗಾಂಧಿ ಅವ್ರ ಕಾನ್ಸೆಪ್ಟ್ ಮೋದಿ ಕಾನ್ಸೆಪ್ಟ್ ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವ್ರ ಕಾನ್ಸೆಪ್ಟ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಅದೇ ಸಿದ್ದರಾಮಯ್ಯ ಅವರಾದ್ರೆ ರೈತರ ಪರನೇ ಇರ್ತಾರೆ ಅಂತ ರೈತರು ಅಂದ್ಕೊಂಡಿದ್ದಾರೆ. ಏನ್ ಮಾಡ್ತಾರೆ ಸರ್ ಮುಂದಿನ ರೈತರಿಗೆ ಅವರು?
ಈಗ ನಿಮ್ ಪಕ್ಕದಲ್ಲಿ ರೈತರ ಪಕ್ಕದಲ್ಲಿ ಎಲ್ಲರೂ ಕೂಡ ಬೆಳೆನೇ ಬೆಳೆಸ್ಕೊಂಡಿರ್ಬೇಕು ಅಂತ ಇದೆ. ಅವ್ರ ಜಾಗಕ್ಕೆ ಬೆಲೆ ಬಂದಾಗ ಅಲ್ಲಿ ಇಂಡಸ್ಟ್ರಿ ಬರ್ತಕ್ಕಂಥದ್ದು ಅವರು ಕೂಡ ಬೆಳಿಬೇಕು, ಅದನ್ನ ಮಾನಿಟೈಸ್ ಮಾಡ್ಕೋಬಾರ್ದಾ?
ಈಗ KIADBಗೆ ಶ್ವೇತಪತ್ರ ಹೊರಡಿಸಿ ಅಂತಾರೆ. ಶ್ವೇತ ಪತ್ರ ಯಾಕೆ ಹೊರಡಿಸ್ತಿಲ್ಲ KIADBದು? ಇದು ಒಂದು ದೇವರಾಜ ಅರಸು ಅವ್ರ ತರ ಪಾರದರ್ಶಕತೆ ಇದ್ರೆ ಹೊರಡಿಸ್ಬೇಕಾಗಿತ್ತಲ್ವಾ?
ಅದನ್ನೇ ಅದು ಇಲ್ಲ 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 ನಾನು ಹೇಳೋದು ಅಂತಂದ್ರೆ ನೀವು ಕೇಳ್ತಾ ಇದ್ರಿ, ಇದನ್ನ ಕೇಳ್ಬೇಕಾದ್ರೆ ಯಾರು ರಚನಾತ್ಮಕ ಕೆಲಸ ಮಾಡ್ತಕ್ಕಂಥ ಅಪೋಸಿಷನ್ ಲೀಡರ್ಸ್ ಕೇಳ್ಬೇಕಾಯ್ತು.
ಅದು ಮಾಡ್ತಿಲ್ಲ ಅಂತ ನಾವು ಕೇಳ್ತಾ ಇದೀವಿ ಸರ್.
ಅದು ಹೋರಾಟ ಮಾಡ್ಬೇಕು. ನೀವು ಕೇಳಿದ ಮಾತ್ರಕ್ಕೆ ಅದು ಕೂಡ ಯಾರು ನೋಡಿ ಈಗ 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 ತಾವೊಬ್ರು ಕೇಳಿದ್ರೆ
ಅವ್ರು ಮಾಡ್ತಿಲ್ಲ, ಬಿಜೆಪಿ ಅವ್ರು ಮಾಡ್ತಿಲ್ಲ ರಚನಾತ್ಮಕವಾಗಿ. ಯಾಕಂದ್ರೆ ನಾವು ಅವ್ರು ಕೇಳಿದ್ರೆ ಅವ್ರದೇ ಜಾಸ್ತಿ ಬರುತ್ತೆ ಸಮಸ್ಯೆಗಳಲ್ಲಿ.
ಒಂದ್ ನಿಮಿಷ ತಗೊಳ್ಳಿಮ್ಮ.
ಅದಕ್ಕೆ ಹಾ
ಈಗ ಯಾರೋ ಪತ್ರಕರ್ತರು ಕೇಳಿದ್ರೆ ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಆಗೋದಿಲ್ಲ.
ಹಾ ಅಲ್ಲ, ಅಂಬೇಡ್ಕರ್ ಏನ್ ಹೇಳ್ತಾರೆ ಗೊತ್ತಾ ಸರ್, ಯಾವ್ದೋ ಪತ್ರಕರ್ತ ಅಲ್ಲ, ಪ್ರತಿಯೊಬ್ಬ ಪ್ರಜೆನೂ ಜವಾಬ್ದಾರಿ ಹೊರಬೇಕು ಅಂತಾರೆ.
ಅದು ಅದಕ್ಕೊಂದು ಪಾರ್ಲಿಮೆಂಟ್. ಈಗ ನೀವು ಮಾತಾಡಿ, ಇಲ್ಲಮ್ಮ, ಇಲ್ಲ ಒಂದ್ ಕೆಲಸ ಮಾಡಿ, ಇಲ್ಲ ನೀವು ಮಾತಾಡಿ, ಇಲ್ಲ ನಾನ್ ಮಾತಾಡ್ತೀನಿ.
ಹಾ, ಅಲ್ಲ ಅಂಬೇಡ್ಕರ್ ವಿಚಾರನೇ ಹೇಳಿದೀನಿ ಸರ್.
ನಾನ್ ಮಾತಾಡಿ ಮುಗಿದ್ಮೇಲೆ ಮಾತಾಡಿ ಮೇಡಮ್.
ಹಾ
ನೀವ್ ಯಾಕೆ ಹಿಂಗಾಗ್ಬಿಟ್ರಿ? ನಮ್ನ ಫ್ಲೋನ ಕಟ್ಟಿ ನೀವು ಮಾತಾಡ್ತಾರೆ, ನಾ ಸೆಂಟ್ರಲ್ ಮಾತಾಡಿದ್ರೆ ನಿಮ್ ಫ್ಲೋನ ಕಟ್ಟಾಕ್ತೀರಿ.
ಸರ್, ನೀವು ಫ್ಲೋ, ನೀವು ರಾಜಕಾರಣಿಗಳು ಹೇಳ್ತಾ ಇರ್ತೀರ, ನಿಮ್ಗೆ ತುಂಬಾ ವಿಚಾರಗಳಿರ್ತವೆ, ಇಲ್ಲ ಅಂತಲ್ಲ.
ಇಲ್ಲ, ಹಿಂಗಾಗಲ್ಲಮ್ಮ, ಹೇಳೋದು ಕೇಳ್ಕೊಳ್ಳಿ. ನಾನ್ ಮಾತಾಡೋ ಎಷ್ಟು ಲೆಂತ್ ಇದ್ರು ಮಾತಾಡ್ತೀನಿ ಅಂತ ಅದಕ್ಕೆ ನಾನು ಮಾತಾಡ್ತಾ ಇರೋದು ನಿಮ್ಮ ಹತ್ರ.
ಈಗ ತುಂಬಾ ಮಾತಾಡಿದೀರಾ ಸರ್. ಕೆಲವು ಕ್ವಶನ್ಸ್ ಇತ್ತು, ಮಧ್ಯೆ ತಗೊಂಡ್ವಿ.
ಇಲ್ಲ, ಕ್ವಶನ್ಸ್ ಆಮೇಲೆ. ನಾನ್ ಹೇಳೋದೇ ಅಂತಂದ್ರೆ, ನಾನ್ ಮಾತಾಡಿ ಮುಗಿಸಿದಂತ ನಿಮ್ ಕ್ವಶನ್ ಆನ್ಸರ್ನ ಕೇಳಿ.
ಒಂದ್ ನಾಳೆ ಪ್ರೆಸ್ ಮೀಟ್ ಮಾಡಿದ್ರೆ ನಿಜವಾಗ್ಲೂ ಎಲ್ಲರೂ ಬರ್ತೀವಿ ಸರ್, ಪ್ಲೀಸ್. ಯಾಕಂದ್ರೆ ಇದೊಂದು ಐತಿಹಾಸಿಕ ವಿಚಾರ ಇವತ್ತಾಗಿರೋದು.
ಇಲ್ಲ ಮನಕ್ಕೆ ನಾನು ಮಾತಾಡಕ್ಕೆ ಬಿಟ್ಟಿಲ್ಲ, ಅವ್ರು ಮಾಡಿರೋ ಕೆಲಸ ಹೇಳಕ್ಕೆ ಬಿಟ್ಟಿಲ್ಲ.
ಸರ್ ಮಾತಾಡಿದೀರಾ ಸರ್, ಸಾಕಷ್ಟು ಮಾತಾಡಿದ್ರಿ.
ಸಾಕಾಗಾದ್ರೆ ಮತ್ತೆ ಅದಕ್ಕೆ ಸ್ವಲ್ಪ ಒಂದ್ 5 ನಿಮಿಷ ಇರಿಯಮ್ಮ.
ಇಲ್ಲ ಇಲ್ಲ ಹೇಳಿ. KIDB ಹೇಳ್ತಾ ಇದ್ರಿ, KIDB ಕೇಳಿದ್ರಲ್ಲ, ಅದಕ್ಕೆ ನಾನು ಹೇಳ್ದೆ.
ಹೇಳಿದ್ರು ಮಾತ್ರ ಅಲ್ಲ, ಇವತ್ತು ಹೇಳ್ತಾ ಇದೀನಿ ಕೇಳಿ.
ಹಾ
ಭೂಮಿ DK Shivakumar ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಾ
ಆ ಪ್ರದೇಶನ ಇವತ್ತು ಬೆಂಗಳೂರು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ ನೀವು?
ಹ್ಮ್
ಇಡೀ ವಿಶ್ವದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂತ ಒಂದು ನಗರ.
ಹಾ
ಈ ನಗರದ ಬೆನಿಫಿಟ್ ರೈತರಿಗೂ ಸಿಕ್ಬೇಕು.
ಹಾ
ರೈತರ ಮಕ್ಕಳು ಕೂಡ ಇವತ್ತು ಬಿಸ್ನೆಸ್ ಮ್ಯಾನ್ ಗಳಾಗಬೇಕು.
ಅವ್ರಿಗೆ ಪರ್ಯಾಯ ಭೂಮಿ ಕೊಡ್ತಾರಾ ಅಂತ ಪ್ರಶ್ನೆ ಇಲ್ಲಿ ಈ 2013ರ ಕಾನೂನು ಪ್ರಕಾರ.
ಪರ್ಯಾಯ ಭೂಮಿ ಎಲ್ಲ ಮಾರ್ಕೆಟ್ ಬೆಲೆಗಿಂತ ಡಬಲ್ ಬೆಲೆ ಕೊಡ್ತಾ ಇರ್ತಕ್ಕಂಥ ಮರಿಬಾರ್ದು. ಸೊ ಅವರು ಮತ್ತೆ ಮತ್ತೊಂದ್ ಕಡೆ ತಗೊಳ್ತಾರೆ.
ಈಗಾಗ್ಲೇ 32 ಲಕ್ಷ ಜನರಿಗೇನೋ ಭೂಮಿ ಏನೋ ಮನೆ ಇಲ್ಲ ಅಂತ ಹೇಳಿ ಜಮೀರ್ ಅಹಮದ್ ಹೇಳಿದ್ದಾರೆ.
ಹ್ಮ್
ಇವರೆಲ್ಲ ಮನೆ ಕಳ್ಕೊಂಡ್ರೆ ಇವ್ರಿಗೆ ಬೆಂಗಳೂರಲ್ಲಿ ಸೈಟ್ ತಗೊಳಕ್ ಸಾಧ್ಯ ಇಲ್ಲ.
ಹ್ಮ್
ಇವ್ರೆಲ್ಲಿ ಶಿಫ್ಟ್ ಆಗ್ತಾರೆ? ಇಷ್ಟು ಜನ 9,500 ಎಕರೆಯಲ್ಲಿ ಇರ್ತಲ್ಲ ಜನ, ಅವ್ರೆಲ್ಲಿ ಶಿಫ್ಟ್ ಆಗ್ತಾರೆ ಹಂಗಾರೆ? ಮತ್ತೆ ಬೆಂಗಳೂರಿಗೆ ಬರ್ತಾರಾ?
ಅದೆಲ್ಲವೂ ಕೂಡ ಅದೆಲ್ಲ ಪರಿಹಾರಗಳನ್ನ ಸಂವಿಧಾನದ ಆಶಯಗಳ ಅಡಿಯಲ್ಲಿ ಮಾಡ್ತೇವೆ.
ಅದೇ ಸರ್, ಜನಕ್ಕೆ ರೀಚ್ ಮಾಡಿಸ್ಬೇಕು ಆ ವಿಚಾರಗಳನ್ನ.
ಆ ವಿಚಾರಗಳು ರೀಚ್ ಆಗ್ತದೆ, ಕಾರ್ಯಕ್ರಮಗಳು ಹಾಕಿದೆ. ಅದು there is a constitutional right for any person losing a land to get is market value and above.
ಹ್ಮ್
ಇವತ್ತು ರೈಲ್ವೆ ಪ್ರಾಜೆಕ್ಟ್ ತಗೊಳ್ತಾರೆ, ಒಂದಕ್ಕೆ ಎರಡರಷ್ಟು ಕೊಡ್ತಾರೆ ಗೊತ್ತಾ?
ಹ್ಮ್ ಹ್ಮ್
ಅವಾಗ ಬೇರೆ ಜಾಗ ತಗೊಳ್ತಾರೆ ಜನ.
ಹ್ಮ್
ಅದು ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಕೊಡ್ಬೇಕಾದ್ರೆ ಕಳ್ಕೊಳ್ಳೋದೇನಿದೆ ಅದ್ರಲ್ಲಿ ಅವರು?
ಹ್ಮ್ ಅಲ್ಲ ಸರ್, ನಮ್ ಜನಕ್ಕೆ ನೀವು ಎಕಾನಮಿ ಹೇಳ್ಕೊಟ್ಟಿಲ್ಲ ತಾನೆ ಇನ್ನು ಸರಿಯಾಗಿ. ರೈತನ್ಗೆಲ್ಲ ಎಕಾನಮಿ ಗೊತ್ತಿರುತ್ತೆ ಸರ್, ಅವ್ನಿಗೆ ಬಂದಿದ್ದ ಹಣ ಹೆಂಗ್ ಖರ್ಚು ಮಾಡ್ಬೇಕು ಅನ್ನೋದನ್ನ ನಾವಿನ್ನೂ ಹೇಳ್ಕೊಟ್ಟಿಲ್ಲ.
ನೀವ್ ಹಂಗ್ ತಿಳ್ಕೊಂಡಿದ್ದೀರ ಅಷ್ಟೇ. ನಮ್ ರೈತರು ನಿಮ್ಗಿಂತ ನಮ್ಗಿಂತ ಬುದ್ಧಿವಂತರಿದ್ದಾರೆ.
ಹಾ
ಆಮೇಲೆ ಕೇಳಿ, ಅದ್ರ ಜೊತೆಗೆ ಹೇಳ್ತೀನಿ, ಈ ಗ್ಯಾರಂಟಿಗಳ ವಿಚಾರ ಬಂದಾಗ ನೀವು ಕಟ್ ಮಾಡ್ಬಿಟ್ರಿ. ಗ್ಯಾರಂಟಿ ವಿಷಯಗಳು ಯಾವ್ದು ಜಾತಿ ಆಧಾರಿತವಾಗಿ ಇರ್ಲಿಲ್ಲ.
ಹ್ಮ್
ಲಕ್ಷಾಂತರ ಜನ, ಕೋಟ್ಯಾಂತರ ಜನಕ್ಕೆ ಈಗ ಹಣ ಕೊಡೋದ್ರ ಜೊತೆ ಇರ್ಬೋದು.
ಹ್ಮ್
ಈಗ ಮಹಿಳೆಯನ್ನ ನೀವು ಯೋಚನೆ ಮಾಡಿ, 600 ಕೋಟಿ ಮಹಿಳೆಯರು ಇದನ್ನ ಉಪಯೋಗಿಸ್ಕೊಂಡಿದ್ದಾರೆ ಅಂತಂದ್ರೆ ಯೋಚನೆ ಮಾಡಿ ನೋಡಿ, ಎಂತ ಒಂದು ಅದ್ಭುತವಾದ ಸಾಧನೆ ಅಂತದ್ದು.
ಹ್ಮ್
ನಾವು ಸಬಲೀಕರಣ ಮಾಡಿದ್ವಿ, ಯಾಂಗೆ ಪ್ರೂಫ್ ಬರ್ತಂದ ಕಡೆ ಅವರ ಬೈಯಿಂಗ್ ಕೆಪಾಸಿಟಿ ಜಾಸ್ತಿ ಮಾಡಿದ್ವಿ ನಾವು ಇವತ್ತಿನ ದಿವಸ. ಇವತ್ತಿನ ದಿವಸ per capita income in Karnataka state is more than 2.2, 2 ಲಕ್ಷಕ್ಕಿಂತ ಜಾಸ್ತಿ per capita income of Karnataka state every ನಾಗರಿಕರಿಗೆ. ಹೆಂಗಾಯ್ತದು? GST ಇವತ್ತು ಕೂಡ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಮಲತಾಯಿ ಧೋರಣೆ ತೋರಿಸಿ ಅವ್ರ ದುಡ್ಡುಗಳು ಕೊಡ್ತಾ ಇದ್ರು ಕೂಡ, ನಾವು ಅನುದಾನ ಕೊಡದೇ ಇದ್ರು ಕೂಡ ನಾವು ಟ್ಯಾಕ್ಸ್ ಕಟ್ಟೋದು ಕಡಿಮೆ ಆಗಿಲ್ಲ.
ಸರ್, ಈಗ ಅವ್ರ ಹಣ ಕೊಟ್ಟಿಲ್ಲ ಅನ್ನೋದನ್ನ ನೀವು ಬಿಜೆಪಿ ಅವ್ರನ್ನ ಕೇಳಬೇಕಾಗಿತ್ತಲ್ಲ ಸರ್. ನೀವು ಪ್ರತಿಪಕ್ಷದವರು ಮೊದಲು ಹೋಗಿ ನಿಮ್ಮ ನಾಯಕರುಗಳು ಹೇಳಿ ನಮ್ಮ GST ಕೊಡಿ ಹಣವನ್ನ ಅಂತ ಕೇಳ್ಬೇಕಿತ್ತಲ್ವಾ?
ನಾವ್ ಕೇಳಿಲ್ವಾ?
ಅಲ್ಲ, ಈ ಮುಖ್ಯಮಂತ್ರಿಗಳು ಸೀನಿಯರ್ ಪರ್ಸನ್.
ಒಂದ್ ನಿಮಿಷ ಮೇಡಮ್, ನೀವು ತಿಳ್ಕೋಬೇಕು. ಡೆಲ್ಲಿಗೆ ಹೋಗಿ ನಾವು ಹೋರಾಟನೆ ಮಾಡಿದೀವಿ, ಬೀದಿಯಲ್ಲೇ ಹೋರಾಟ ಮಾಡಿದೀವಿ.
ಒಂದು ಸರ್, ಇಲ್ಲಿ ರೈತರು ಒಂದ್ ವರ್ಷ ಹೋರಾಟ ಮಾಡಿದ್ರೆ ಏನೂ ಆಗಲ್ಲ.
ಕೇಳ್ಕೊಳ್ಳಿ.
ನೀವು ಒಂದ್ ದಿವಸ ಕೇಳ್ಬಿಟ್ರೆ ಮುಖ್ಯ ಅಮಿತ್ ಶಾ ಮತ್ತೆ ಮೋದಿ ಒಪ್ತಾರ ಸರ್?
ಹಲೋ ಹಲೋ ಮೇಡಮ್, ನೀವು ಮಾಹಿತಿಯ ಕೊರತೆ ಅಂತ ಕಾಣ್ತದೆ.
ಹಾ
ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕಿದೀವಿ, ಕೋರ್ಟ್ ಡೈರೆಕ್ಷನ್ ಕೊಡ್ಸಿದೀವಿ, ನಮ್ಮ ಅನುದಾನ ಪಡ್ಕೊಂಡಿದೀವಿ.
ಹಾ ಈ ಸರ್ಕಾರಕ್ಕೆ ಒಟ್ನಲ್ಲಿ ಬರುತ್ತಾ ಸರ್? ನಿಮ್ಗೆ ಭರವಸೆ ಇದೆಯಾ ಎಲ್ಲ GST ಅಮೌಂಟ್?
ಬರ್ತದ ನೋಡಮ್ಮ, ನೀವು ನನ್ನ ಹತ್ರ ಕೇಳಿದಾಗ ನೀವು ಕೇಳ್ತಿರೋ ಬಿಡ್ತಿರೋ ಹೇಳೋ ಜವಾಬ್ದಾರಿ ನಂದು.
ಹಾ,
ಆ ರೀತಿ ನಾವು ಕೇಳೋ ಜವಾಬ್ದಾರಿ ನಮ್ದು.
ನಮಗ್ ಗೊತ್ತಿದೆ ಸರ್, ನಮ್ ಸರ್ಕಾರಕ್ಕೆ ಈ GST ಬರ್ದೇ ಇರೋದ್ರಿಂದ ಅನೇಕ ಉಪಯೋಗವಾದ ಕೆಲಸ ಮಾಡ್ಬೇಕಾಗಿತ್ತು, ಮಾಡಕ್ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಹಣ ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ಮೇಡಮ್, ಅದು ಆ ಪ್ರಶ್ನೆ ನೀವು ಬಿಜೆಪಿ ಅವ್ರು ಕೇಳಿ.
ಹಾ
ನಾವು ಹೋರಾಟ ಮಾಡಿಲ್ಲ ಅಂತ ಆಪಾದನೆ ಮಾಡಬೇಡಿ.
ಹ್ಮ್
ನಾವು ಕೋರ್ಟ್ಗೆ ಹೋಗಿದ್ವಿ, ಯಾವ ಸರ್ಕಾರವೂ ದೇಶದಲ್ಲಿ ಮಾಡಿಲ್ಲ ಸುಪ್ರೀಂ ಕೋರ್ಟ್ ನ ಕಟ್ಕಟೆಯಲ್ಲಿ ನಿಲ್ಸೋ ಕೆಲಸನ.
ಅದೇ ನೀವ್ ಹೇಳಿದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಮಾಡಿದೀರಾ.
ಸುಪ್ರೀಂ ಕೋರ್ಟ್ ಅಲ್ಲಿ ಕೇಳ್ಕೊಳ್ಳಿ, ಫುಲ್ ಆಗಿ ಕೇಳ್ಕೊಳ್ಳಿ. ಅರ್ಧಂಬರ್ಧ ಕೇಳಿದ್ರೆ ಜನಗಳಿಗೆ ವೀಕ್ಷಕ ನಿಮ್ ಚಾನೆಲ್ ಲೈಕ್ ಮಾಡಲ್ಲ. ನಾವು ಒಬ್ಬ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಹೇಳ್ತಾ ಇದ್ದೀವಿ, ನಾವು ನಮ್ಮ ಹೋರಾಟವನ್ನು ಮಾಡಿದೀವಿ. ನೀವು ಕೇಳಿದ್ರ ಬಿಜೆಪಿ ಅಂತ ಕೇಳೋ ಪ್ರಶ್ನೆ ತಪ್ಪು ಅಂತ ಕಾಣ್ತಾ ಇದೆ.
ಹ್ಮ್
ನಾವು ಸುಪ್ರೀಂ ಕೋರ್ಟ್ ಕರ್ಕೊಂಡೋಗಿ ಅವ್ರ ಕಟ್ಕಟೆಯಲ್ಲಿ ನಿಲ್ಲಿಸಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತೀವಿ, ನಾವು ದುಡ್ಡು ತಗೊಂಡಿದೀವಿ. ಕೊಟ್ಟ ಮಾತ ನಡ್ಕೋಬೇಕಾಗಿರೋದು ಕೇಂದ್ರ ಸರ್ಕಾರ, ಅವ್ರನ್ನ ಪ್ರಶ್ನೆ ಮಾಡಿ.
ಹ್ಮ್
ನಾವು ಕೊಟ್ಟ ಮಾತಂತೆ ಎಲ್ಲಾ ವಿಚಾರಧಾರೆಗಳು ಅನುಷ್ಠಾನಗೊಳಿಸಿರುವುದೇ ದೊಡ್ಡ ಸಾಧನೆ.
ಹ್ಮ್
ನಮ್ಮ ಈ ಸಲಯ ಕಾರ್ಯಕ್ರಮಗಳು ಯಾವುದು ಜಾತಿ ಆಧಾರಿತವಾಗಿಲ್ಲ.
ಇನ್ನೊಂದ್ ಸವಾಲಿದೆ ಸರ್ ಇವಾಗ ನಿಮ್ಮ ಸರ್ಕಾರಕ್ಕೆ. ಇದು SIR ಮಾಡ್ತಾ ಇದಾರೆ ಎಲ್ಲಾ ರಾಜ್ಯಗಳಲ್ಲಿ ಈಗ ಚುನಾವಣಾ ಆಯೋಗ. ನಮ್ ರಾಜ್ಯದಲ್ಲೂ ಬರ್ತಾರ? ಬಂದ್ರೆ ಯಾವ ನಿಲುವಿನಿಂದ ಸರ್ಕಾರ ಅದನ್ನ ನೋಡುತ್ತೆ ಅಥವಾ ಮಾಡಲಿಕ್ಕೆ ಕೊಡುತ್ತೆ?
ಯಾವುದು
SIR ಯಾರು ಚುನಾವಣೆಗೆ ಬಂದಾಗ ಯಾರು ನಮ್ಮ ನಾಗರಿಕರು ಅಂತ ಒಂದು ಸೆಲೆಕ್ಷನ್ ಆಗ್ತಾ ಇದೆ ಈಗ.
ನೋಡೋಣ ಅದನ್ನ.
ಆ ನಿಟ್ಟಿನಲ್ಲಿ ಎಷ್ಟೋ ಲಕ್ಷಾಂತರ ಜನ, ಒಂದು ಕೋಟ್ಯಾಂತರ ಜನರದ್ದು ಆ ಹೆಸರು ಬಿಟ್ಟೋಗ್ತಾ ಇದೆ.
ಅವೆಲ್ಲವೂ ಕೂಡ ಟೆಕ್ನಿಕಲ್ ಮಾಡೋದು.
ಇವಾಗ ಪ್ರಜಾಪ್ರಭುತ್ವದಲ್ಲಿ ಅತಿ ಹೆಚ್ಚು ಹೋರಾಟ ನಡೆಸ್ತಾ ಇರೋರು ಸಿದ್ದರಾಮಯ್ಯ ಅವರು. ಈ ನಿಟ್ಟಿನಲ್ಲಿ ಈಗ ಪಶ್ಚಿಮ ಬಂಗಾಳದಲ್ಲಿ ದೀದಿಯವರು ದೊಡ್ಡ ಹೋರಾಟನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷಿಸಬಹುದು? ನಾವೆಲ್ಲಾನು ನಮ್ಮ ಹೆಸರು ಬಿಟ್ಟೋಗುತ್ತಾ, ನಮ್ಮ ಹೆಸರು ಬಿಟ್ಟೋಗುತ್ತಾ ಅಂತ. ಯಾಕಂದ್ರೆ ನಾವು ಪ್ರಶ್ನೆ ಮಾಡೋರಿದ್ರೆ ಮೋದಿ ಸರ್ಕಾರಕ್ಕಾಗಲ್ಲ.
ಒಂದ್ ತಿಳ್ಕೊಳ್ಳಿ, ಮೋದಿಯವ್ರನ್ನ ನಾವು ಅಥವಾ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ ಮಾಡಕ್ ಇಷ್ಟಪಡೋಲ್ಲ ನಾನು.
ಹ್ಮ್
ಅವರು ದೇಶದ ಪ್ರಧಾನಿ ಅಂತ ಗೌರವ ಕೊಡ್ಬೇಕಾಗ್ತದೆ.
ಹ್ಮ್
ಅವರು ಕೂಡ ಸಂವಿಧಾನಿಕ ದೊಡ್ಡವರೇನಲ್ಲ, ಸಂವಿಧಾನ ಆಶಯದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್
ಯಾರು ಎಲಿಜಿಬಲ್ ವೋಟರ್ ಇರ್ತಾರೆ ಅವ್ರು ಯಾರ್ದು ಕೂಡ ತೆಗೆದೋಕೆ ಪ್ರಶ್ನೆನೇ ಬರೋದಿಲ್ಲ.
ಅದಕ್ಕೆ ನಾವು ಕಾಂಗ್ರೆಸ್ನವರು ಹೋರಾಟ ಮಾಡೇ ಮಾಡ್ತೀವಿ. ಸಂವಿಧಾನ ಅದನ್ನ ಕಾಪಾಡೇ ಕಾಪಾಡ್ತದೆ. ಆದ್ರೆ ಒಂದು ಮಾತು ತಿಳ್ಕೊ, ಇವತ್ತು ಸಿದ್ದರಾಮಯ್ಯ ಅವರ ಅಚೀವ್ಮೆಂಟ್ ಬಗ್ಗೆ ಮಾತಾಡ್ತೀವಿ, ನಾಳೆಯಿಂದ ಹೈಯೆಸ್ಟ್ ದಿನ ಇರ್ತಂತ ಮುಖ್ಯಮಂತ್ರಿ ಆಗ್ತಾರೆ. ಅವ್ರಿಗೆ ಇನ್ನೂ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ಬೇಕಾದ ಮನವಿಯನ್ನು ಮಾಡ್ತೇವೆ. ಆದ್ರೆ ಕೊಟ್ಟ ಮಾತನ್ನು ನಡ್ಕೊಂಡಿರೋ ನಾವು. ಈಗ ಆ ಕಾಂತರಾಜ್ ವರದಿರು ವಿಚಾರಣೆ, ಅದು ಅವ್ರ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಆಗಿತ್ತು, ಅದು ಟೆಕ್ನಿಕಲಿ ಅದು ಇನ್ಸ್ಟಾಲ್ ಆಗಿರ್ಲಿಲ್ಲ. ಈಗ ಮಧುಸೂದನ್ ನಾಯಕ ವಿಚಾರದ ಅವರು ಒಂದು ಅವ್ರ ನೇತೃತ್ವದಲ್ಲಿ ಒಂದು ವರದಿ ಬರ್ತದೆ, ಅದನ್ನ ಅನುಷ್ಠಾನಗೊಳಿಸ್ತಾರೆ.
ಯಾವಾಗ ಬರುತ್ತೆ ಸರ್ ವರದಿ?
ಬಂದಿದ ತಕ್ಷಣ ಅನುಷ್ಠಾನಗೊಳಿಸ್ತೀವಿ. ಯಾಕಂದ್ರೆ ಅದನ್ನ ಅದರಲ್ಲಿದ್ದ ನ್ಯೂನತೆಗಳನ್ನೆಲ್ಲ ಸರಿಪಡಿಸ್ಕೊಂಡು ಈಗ ಹೊಸ ರಿಪೋರ್ಟ್ ಕೊಡ್ತಾರೆ. ಅದು ಮಾಡ್ತಾ ಇರ್ತಕ್ಕಂಥ ವಿಚಾರ ಇರ್ಬೋದು.
ನೆಕ್ಸ್ಟ್ ಎಲೆಕ್ಷನ್ ರೆಡಿ ಆಗ್ತಾ ಇದ್ದೀರಾ ಹಂಗಾದ್ರೆ? ನೆಕ್ಸ್ಟ್ ಎಲೆಕ್ಷನ್ಗೆ
ಎಲೆಕ್ಷನ್ಗೋಸ್ಕರ ಮಾಡ್ತಾ ಇಲ್ಲ ನಾವು, ಸಮಾಜಕ್ಕೋಸ್ಕರ ಮಾಡ್ತೀವಿ. ಎಲೆಕ್ಷನ್ ನಾವು ಕೇಳಲಿ ಬಿಡ್ಲಿ, ಪ್ರೋಗ್ರಾಮ್ ಕೊಡ್ಲಿ ಬಿಡ್ಲಿ, ಎಲೆಕ್ಷನ್ ಬಂದೇ ಬರ್ತದೆ.
ಇನ್ 2.5 ವರ್ಷ ನಿಮ್ಗೆ ಇದು ರೆಡಿ ಆಗೋ ಪೀರಿಯಡ್ ಅಲ್ವಾ, ಅದಕ್ಕೆ ಕೇಳಿದೆ.
ಯಾರು ಹೇಳಿದ್ರು ನಿಮ್ಗೆ? ಹಂಗೇನಿಲ್ಲ ನಮ್ಗೆ.
ನೆಕ್ಸ್ಟ್ ನೀವೇ ಬರ್ತೀರಾ ಅಂತ ಹೇಳ್ತಾ ಇದ್ದೀನಿ ಸರ್.
2.5 ವರ್ಷಕ್ಕೆ ಇವತ್ತೇ ರೆಡಿ ಮಾಡೋ ಅವಶ್ಯಕತೆ ನಾವು ಆಡಳಿತ ಕೊಟ್ಟರೆ 5 ವರ್ಷಗಳ ಕಾಲ, 5 ವರ್ಷಗಳ ಕಾಲ ನಾವು ಜನಗಳ ಸೇವೆ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಚುನಾವಣೆ ಅಂತಕ್ಕಂಥದ್ದು ಅನೌನ್ಸ್ ಆಡಿ ನೋಟಿಫೈ ಆದ್ಮೇಲೆ ಚುನಾವಣೆ ತಯಾರಿ ಆಗ್ತದೆ. ಇವತ್ತು ಎಲ್ಲವೂ ಚುನಾವಣೆ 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 ಅಂತ ಸಂಕುಚಿತ ಭಾವನೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ ಕೊಟ್ಟಿರೋ ಕೆಲಸನ ಮಾಡ್ತೇವೆ. ಹೈಕಮಾಂಡ್ ಹೇಳಿರೋರ್ಗು ಅವ್ರು ಮುಖ್ಯಮಂತ್ರಿ ಆಗಿರ್ತಾರೆ, ಕೆಲಸ ಮಾಡ್ತಾರೆ, ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೆ, ಎಲ್ಲರಿಗೂ ಸೇರಿ ಕೆಲಸ ಮಾಡ್ತಾರೆ. 6.5 ಕೋಟಿ
ಹೈಕಮಾಂಡ್ ಇನ್ನೂ 2.5 ವರ್ಷ ಎಕ್ಸ್ಟೆಂಡ್ ಮಾಡ್ತಾ ಇದೆ ಸಿದ್ದರಾಮಯ್ಯ ಅವ್ರನ್ನ.
ಅವ್ರು ಯಾವ ತರ ಹೇಳ್ತಾ ಇರ್ತಾರಂತಂದ್ರೆ ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಹೇಳ್ಕೋಬೇಕು. ನಿಮ್ಮ ಪ್ರಶ್ನೆ
ಹೈಕಮಾಂಡ್ ಹೇಳೋವರೆಗೂ ಅವ್ರು ಇರ್ತಾರೆ ಅಂದ್ರಲ್ಲ, ಅದಕ್ಕೆ ಕೇಳ್ದೆ ನಾನು.
ಹೌದು, ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ಕೇಳ್ತಿರೋದು ಅವ್ರು ಹೇಳಿಲ್ವಾ? ನಾನೇ ಹೇಳ್ತಾ ಇದೀನಿ.
ಕ್ಯಾಬಿನೆಟ್ ಮತ್ತೆ ರೀಶಫಲ್ ಆಗುತ್ತಾ ಸರ್?
ಅದು ರಾಹುಲ್ ಗಾಂಧಿ ಕೇಳ್ಬಿಟ್ಟು ಹೇಳ್ತೀನಿ. ನೀವು ಆ ತರ ಪ್ರಶ್ನೆಗಳು ಹಂಗೆ ಹೇಳೋದು ನನಗೆ.
ರಾಹುಲ್ ಗಾಂಧಿ ಅವ್ರನ್ನ ಸಿಎಂ ಕೇಳ್ತಾರೆ, ಸಿಎಂ ಕೇಳಿದ್ಮೇಲೆ ನಿಮ್ಗೆಲ್ಲ ವಿಚಾರ ಗೊತ್ತಾಗುತ್ತೆ.
ಇರ್ಬೋದೇನೋ. ರಾಹುಲ್ ಗಾಂಧಿ ಅವ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ ನಾನು.
ನಿಮ್ಗೆ ತುಂಬಾ ಇಷ್ಟವಾದ ಗುಣ ಸರ್ ನಮ್ಮ ಸಿಎಂ ಅವ್ರ ಬಗ್ಗೆ?
ಅವರ ಆಡಳಿತ ವೈಖರಿ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ, ಆಮೇಲೆ ಜಾತ್ಯತೀತ ನಿಲುವುಗಳು, ಇವೆಲ್ಲವೂ ಕೂಡ ಇಷ್ಟ ಆಗ್ತದೆ ನಮಗೆ.
ನೀವು ಸಣ್ಣವರಿದ್ದಾಗ ಇವರು ದೇವರಾಜ ಅರಸು ಅವ್ರ ಬಗ್ಗೆ ಕೇಳಿರ್ತೀರಾ ಅಥವಾ ನೋಡಿದ್ರೆ ನಂಗೆ ಗೊತ್ತಿಲ್ಲ.
ನೋಡಿದೀನಿ.
ನೋಡಿದ್ರಲ್ಲ, ಮತ್ತೊಬ್ರು ಅಂತವ್ರು ಬರ್ತಾರೆ ಅಂತ ಇಮ್ಯಾಜಿನೇಷನ್ ಇತ್ತ? ಇವತ್ತು ಅದು ಫುಲ್ಫಿಲ್ ಆಗಿದೆ ಅಂತ ಹೇಳ್ತೀರಾ?
ಅವ್ರಿಗಿಂತ ಒಳ್ಳೆಯವ್ರು ಬಂದಿದ್ದಾರೆ ಅಂತ ತಿಳ್ಕೋಬೇಕಲ್ಲ. ಇನ್ನೂ ಬರ್ತಾರೆ,
ಇನ್ನು ಬಹಳ ಆಶಯಗಳಿದಾವೆ ನಮ್ಗೆ,
ಬಂದೇ ಬರ್ತದೆ. ಇವಾಗ ನೋಡಿ, ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಿ ಅಂತ ಯಾರು ಯೋಚನೆ ಮಾಡಿದ್ರಾ?
ಇಲ್ಲ ಇಲ್ಲ.
ಫೈನಾನ್ಸ್ ಮಿನಿಸ್ಟರ್
ಕಾಂಗ್ರೆಸ್ ಅಲ್ಲಿ ಮಾತ್ರ ಸಾಧ್ಯ ಅಂತ ಏನಾದ್ರು ಅನ್ಕೊಳ್ತೀರಾ?
ಯಾಕೆ ಹೇಳ್ತೀರ ನಮಗೆ? ಆರ್ಡಿನರಿ ಕಾರ್ಯಕರ್ತ ಇವತ್ತು ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ನ ಬಂದ್ರೆ ಪ್ರಧಾನಮಂತ್ರಿ ಆಗಿಲ್ವಾ? ನೋಡಿ, ಎಲ್ಲವನ್ನೂ ಕೂಡ ರಾಂಗ್ ದೃಷ್ಟಿಯಿಂದ ನೋಡಬಾರ್ದು.
ಇದು ಸಂವಿಧಾನದಿಂದ ಒಂದು ಸಂವಿಧಾನದ ಆಶಯ ಆಗಿತ್ತು.
ಎಲ್ಲ ಅದು ಕತೆ ಬೇಡ, ಅವೆಲ್ಲ ಕತೆ ಬೇಡ. ನರೇಂದ್ರ ಮೋದಿ ಅವರು ಒಂದು RSS ಕಪಿಮುಷ್ಟಿಯಲ್ಲಿ ಇರ್ತಕ್ಕಂಥ ಬಿಜೆಪಿ ಪಾರ್ಟಿ, ಬ್ರಾಹ್ಮಣಿಸಮ್ ಅಲ್ಲಿ ಇರ್ತಕ್ಕಂಥ ಪಾರ್ಟಿ, ಇವತ್ತು ಅವ್ರ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರ ಅವಕಾಶ ಕೊಟ್ಟಿಲ್ವಾ?
ಸರ್, ಅವ್ರು ಟೀ ಮಾರಿದ್ಕೆ ಬಂದಿರೋದು ಸರ್.
ಹಂಗೆಲ್ಲ ಅಗೌರವ ತೋರಿಸ್ಬೇಡಿ ಸಿಎಂಗೆ, ಪ್ರೈಮ್ ಮಿನಿಸ್ಟರ್ಗೆ. ಟೀ ಮಾರೋದು ಕೂಡ ಒಂದು ಲೇಬರ್ ಡಿಗ್ನಿಟಿ ಇರ್ತದೆ, ಹಂಗೆಲ್ಲ ಮಾತಾಡ್ಬೋದು.
ನಮಗೂ ಹೇಳಿದ್ರಲ್ಲ ಸರ್, ನೀವು ಬೋಂಡಾ ಮಾರಿ ಅಂತ ಕೇಳಿಲ್ವಾ? ನಮ್ಗೇನ್ ಹೇಳಿಲ್ವಾ ಅವರು?
ಅವೆಲ್ಲ ತಪ್ಪು. ನೀವು ನೋಡಿ, ನೀವು ಪ್ರಧಾನಮಂತ್ರಿ ಅಲ್ಲ, ನಮ್ಮ ಪದಗಳ ಬಗ್ಗೆ ಎಚ್ಚರದಿಂದ ಮಾತಾಡ್ಬೇಕಾಗ್ತದೆ. ಈಗ ನಾವು
ಇಲ್ಲ ಸರ್, ಸಿಎಂ ಏನ್ ಹೇಳಿರ್ತಾರ ಅದನ್ನ ಕೇಳ್ತೀವಿ.
ಇಲ್ಲ
ಅವ್ರು ಹೇಳಿದಾಗ ನಾವು ಪ್ರಶ್ನೆ ಕೇಳೋದು ನಮ್ಮ ಎಲ್ಲ ಪ್ರಜೆಗಳ ಹಕ್ಕಾಗಿದೆ.
ನೋಡಿ, ನೀವು ನೋಡಿ, ನಾನು ಕಟುವಾಗಿ ಟೀಕೆ ಮಾಡ್ತೀನಿ, ಆದ್ರೆ
ನಾವು we don't want Kings ಅಂತ ಹೇಳ್ತಾ ಇದೀವಿ ಸರ್ ಇವಾಗ.
ಅವ್ರೇನ್ ಕಿಂಗ್ ಅಲ್ಲ, ಏನೂ ಅಲ್ಲ, ಅವರು ಕೂಡ
ಅಲ್ಲ, ಅವ್ರನ್ನ ಪ್ರಶ್ನೆ ಕೇಳಬಾರ್ದು ಅಂದ್ರೆ ಇವಾಗ ವರ್ಲ್ಡ್ ಹಂಗ ಹೋಗ್ತಾ ಇದೆ.
ನೀವು ನಿಮ್ಮನ್ನ ಪ್ರಶ್ನೆ ಕೇಳಬಾರ್ದು ಅಂತ ಹೇಳದ್ನಾ? ನೀವು ಪ್ರಧಾನಮಂತ್ರಿ ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.
ಅದೇ ಅವರು ಬೋಂಡಾ ಮಾರಿ ಅಂತ ಹೇಳಿ ರಾಹುಲ್ ಗಾಂಧಿ ಅವ್ರು ಹೇಳ್ತಿದ್ರು, ಅದನ್ನೇ ನಾನು ಕೇಳ್ದೆ ನಿಮ್ಗೆ.
ನೀವ್ ಯಾಕೆ ನಾನು ಇನ್ನ ಕಂಪ್ಲೀಟ್ ಮಾಡಿ madam, I think madam I will not debate with you madam. ನಾವೊಬ್ರು ಮಾತಾಡಿದಾಗ ಆ ಸೆಂಟೆನ್ಸ್ ಕಂಪ್ಲೀಟ್ ಆದ್ಮೇಲೆ ದಯವಿಟ್ಟು ಮಾತಾಡಿ, ಇಲ್ಲ ನಿಮ್ಗೆ ಮಾತಾಡೋ ಇದಿದ್ರೆ ನೀವು ಮಾತಾಡ್ತಾರೆ, ನಾನು ಕೇಳ್ಕೊಳ್ತೀನಿ.
ಸರಿ ಹೇಳಿ ಸರ್ ಮುಂದೆ.
ನಾನು ಕಂಪ್ಲೀಟೇ ಮಾಡಿಲ್ವಲ್ಲ ಮೇಡಮ್. ನಾನು ಕಟು ವಿರೋಧಿ ಬಿಜೆಪಿಗೆ, RSS ನ ಸಿದ್ಧಾಂತಕ್ಕೆ, ಈ ದೇಶದ ವಿಭಜನೆ ವಿಚಾರದಲ್ಲಿ ನಾನು ಒಪ್ಕೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್
ಆದರೆ ಒಂದು ದೇಶದ ಪ್ರಧಾನಿ ಬಗ್ಗೆ ಮಾತಾಡಬೇಕಾದ್ರೆ ನಾವು ವ್ಯಂಗ್ಯ ಮಾತುಗಳನ್ನ ಮಾತಾಡೋದು ಬಿಡಬೇಕಾಗ್ತದೆ.
ಹ್ಮ್
ನಾನು ಬಿಜೆಪಿಯವನಲ್ಲ, ನಾನು ಆ ಕಲ್ಚರ್ ಇಲ್ಲ ನನ್ನ ಹತ್ರ.
ಹ್ಮ್ ಹ್ಮ್
ಟೀಕೆ ಟಿಪ್ಪಣಿ ಮಾಡ್ಬೇಕು ಅಂದ್ರೆ ಒಂದು ರಚನಾತ್ಮಕವಾಗಿ ವಿರೋಧ ಮಾಡ್ತಕ್ಕ. ನಾನು ಒಂದು ಪಾಯಿಂಟ್ ನಿಮ್ಮ ಕೇಳ್ತೀನಿ. ಅವರು ಕೂಡ ನಾನು ಹಿಂದುಳಿದವರಿಂದ ಬಂದಿ, ಸಿದ್ದರಾಮಯ್ಯ ಹಿಂದುಳಿದವರಿಂದ ಬಂದಿದ್ರು, ನರೇಂದ್ರ ಮೋದಿನ ಬ್ಯಾಕ್ವರ್ಡ್ ಕ್ಲಾಸ್ ಇಂದ ಬಂದಿರೋರು, ತಪ್ಪೇನಿದೆ? ಮೂರ್ ಸಲ ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ, is it possible from other side?
Sir, ಇನ್ ಕೆಲವು ಪ್ರಶ್ನೆಗಳನ್ನ ಬಿಜೆಪಿ ಅವ್ರು ಕೇಳ್ತಾ ಇದ್ದಾರೆ ನಿಮ್ಗೆ ಇದ್ರಲ್ಲಿ ಸಾಮಾಜಿಕ ಜಾಲತಾಣದ ಮೂಲಕ.
ಕೇಳಿ.
ಸಿಎಂ ಆದ ಕೆಲವು ದಿನಗಳಲ್ಲೇ ಮತಾಂಧ ಟಿಪ್ಪು ಜಯಂತಿಯನ್ನ ಸರ್ಕಾರದ ವತಿಯಿಂದ ಆಚರಿಸಲು ನಿರ್ಧರಿಸಿದ್ದು ಸರಿಯಾ ಅಂತ ಕೇಳ್ತಿದ್ದಾರೆ.
ಅವ್ರು ಸರಿ ಇಲ್ದಿರ್ಬೋದ್ರಿ, ನಾವು ಬಿಜೆಪಿ ಹೇಳ್ದಂಗೆ ಕೇಳಕ್ಕಿಲ್ಲ ಇಲ್ಲಿ.
ಹ್ಮ್
ಅವ್ರು ನೋಡಿ, ನೀವು ಯಾವ ಯಾವ ಕನ್ನಡಕ ಹಾಕೊಂಡು ನೋಡ್ತೀರಾ? ನಾನು ನಿಮ್ಮನ್ನ ಒಳ್ಳೆ ಕನ್ನಡದ ಒಬ್ಬ ಸೋದರಿಯಾಗಿ ನೋಡಿದ್ರೆ ಸೋದರಿ ತರ ಕಾಣ್ತೀರಾ.
ಹ್ಮ್
ಅದ್ ನಾನ್ ನೋಡೋ ದೃಷ್ಟಿಕೋನವೇ ನಡೀತದೆ.
ಹ್ಮ್
ಅವರು ಟಿಪ್ಪುವನ್ನು ನೋಡ್ತಕ್ಕಂಥ ರೀತಿಯೇ ಬೇರೆ ಇರ್ತದೆ.
ಹ್ಮ್
ಆದ್ರೆ ವಿಚಾರನ ಸರಿಯಾಗಿ ತಿಳ್ಕೊಂಡ್ರೆ ಅವರು ಇತಿಹಾಸದಲ್ಲಿ ಅವರು ಕೂಡ ಪ್ರಮುಖವಂತ ಸ್ಥಾನಮಾನಗಳನ್ನ ಪಡ್ಕೊಂಡಂತ ವ್ಯಕ್ತಿ ಅಲ್ಲ, ಅದು ಜೀವಂತ ಹೇಳ್ಬೇಕಲ್ಲ.
ಹ್ಮ್ ಹ್ಮ್. ಮತ್ತೆ ಇನ್ನೊಂದು ಪ್ರಶ್ನೆ ಹೇಳಿದ್ದಾರೆ, ಲೋಕಾಯುಕ್ತಕ್ಕೆ ಕೊನೆ ಮೊಳೆ ಹೊಡೆದ್ಬಿಟ್ರು ಅಂತ ಹೇಳ್ತೀರ ಅಂತ ಒಂದು ಆರೋಪಿಸ್ತಾ ಇದ್ದಾರೆ. ತಾವು ಏನ್ ಹೇಳ್ತೀರಾ ಸರ್ ಅದಕ್ಕೆ?
ಅಲ್ಲ, ಅವರು ಇದನ್ನ ಇಟ್ಕೊಂಡು ಎಲೆಕ್ಷನ್ಗೆ ಹೋದ್ರಲ್ಲ, ನಾವು ಅಧಿಕಾರ ಬಂದು 24 ಗಂಟೆಲ್ಲ ACBನ ಬಂದ್ ಮಾಡ್ತೀನಿ, ಲೋಕಾಯುಕ್ತ ಬಂದ್ ಮಾಡ್ತೀನಿ ಅಂತ. ಯಾಕೆ ಸುಪ್ರೀಂ ಹೈಕೋರ್ಟ್ ಆರ್ಡರ್ ಬಂದ್ಮೇಲೆ ಅದು ರೀಇನ್ಸ್ಟೇಟ್ ಆಯ್ತು? ಇವ್ರೇನ್ ಮಾಡ್ತಾ ಇದ್ರು? ಇವ್ರಿಗೆ ನೈತಿಕ ಕೇಳಕ್ಕೆ? ನೀವೇನಾದ್ರೂ ಕೇಳಬೇಕು ಅಂದ್ರೆ ನೀವು ಅದನ್ನ ಮಾಡಿ ತೋರಿಸೋ ತಾಕತ್ತಿರ್ಬೇಕು ನಿಮ್ಗೆ. ನೀವು ಮಾಡಕ್ಕಾಗದಿರ ಮೈಯೆಲ್ಲ ಪರ್ಸ್ಕೊಂಡ್ರಿ ಹೆಂಗ್ರಿ? ಇವ್ರು ಮಾಡಿದ್ರ ಹೈಕೋರ್ಟ್ ಆರ್ಡರ್ ಇಂದ ಮಾಡಿದ್ರ? ಹೈಕೋರ್ಟ್ ಆರ್ಡರ್ ಇಂದ ACB ಬಂದಾಗಿದ್ದು.
ಹ್ಮ್
ಇವೆಲ್ಲ ತಿಳ್ಕೋಬೇಕು ಅವರು.
ಮತ್ತೆ ಗ್ಯಾರಂಟಿಗಳನ್ನ ಅಪ್ರಬುದ್ಧವಾಗಿ ಅನುಷ್ಠಾನ ಮಾಡಿದ್ದಾರೆ ಅಂತಾರೆ, ಅವಾಸ್ತವಿಕ ಅಂತ ಹೇಳ್ತಾ ಇದ್ದಾರೆ.
ಗ್ಯಾರಂಟಿಗಳನ್ನ ವಿರೋಧ ಮಾಡಿದವ್ರು ಯಾರು? ಗ್ಯಾರಂಟಿಗಳು ಮಾಡಿದ್ರೆ ದಿವಾಳಿ ಆಗ್ತದೆ ಅಂತ ಹೇಳಿದವ್ರು ಯಾರು?
ಹ್ಮ್
ಯಾರು ಹೇಳಿ? ಅವರೇ ತಾನೆ.
ಹ್ಮ್
ಯಾವ ನೈತಿಕತೆ ಮಾತಾಡ್ಬೇಕು? ನಮ್ಮ ಅಸ್ತಿತ್ವದ ಇದೆಯೋ ತೋರಿಸ್ಕೊಳ್ಳೋಕ್ಕೋಸ್ಕರ ಮಾತಾಡ್ತಾ ಇರ್ತಾರೆ.
ಹ್ಮ್
ಅವರ ವಿಚಾರಧಾರೆಗಳ ಅರ್ಥ ಮಾಡ್ಕೋಬೇಕಾಗ್ತದೆ.
ಹ್ಮ್
ಗ್ಯಾರಂಟಿಗಳ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿ ಇವಾಗ ಅದನ್ನ ನಾವು ಅನುಷ್ಠಾನಗೊಳಿಸಿ, ಇವತ್ತು ಅನುಷ್ಠಾನಗೊಳಿಸ್ತಿದ್ರೆ ಬೀದಿಯೆಲ್ಲ ರೋಡೆಲ್ಲ ಜನ ಎಲ್ಲ ರೋಡ್ ಬಂದ್ಬಿಟ್ಟಿದಾರ? ಬಸ್ಸಲ್ಲಿ ಜನ ಓಡಾಡ್ತಾ ಇಲ್ವಾ?
ಹ್ಮ್
ಅವ್ರಿಗೆ ಎಲೆಕ್ಟ್ರಿಕ್ ಬಿಲ್ 200 ಯೂನಿಟ್ ಫ್ರೀ ಕೊಡ್ತಾ ಇಲ್ವಾ?
ಹ್ಮ್
ಯೂನಿಟ್ಗೆ 600 ಕೋಟಿ ಕೊಟ್ಟಿಲ್ವಾ? ಅನ್ನಭಾಗ್ಯದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟಿಲ್ವಾ? ಇರಿ ಮೇಡಮ್, ಏನ್ ಮಾಡಿಲ್ಲ ಹೇಳಿ?
ಹ್ಮ್ ಆಮೇಲೆ ಸಿಎಂ ಸಿದ್ದು ಅವರು ರಾಜ್ಯದಲ್ಲಿ ಅನೇಕ ಹಿಂದೂ ಕಾರ್ಯಕರ್ತರ ಹತ್ಯೆಗೆ ಕಾರಣ ಆಗುವಂತ ವಾತಾವರಣ ಸೃಷ್ಟಿಸ್ಬಿಟ್ಟಿದ್ದಾರೆ. ಮತ್ತೆ ಅವ್ರು ಬಂದ್ರೆ ಬರಗಾಲ ಬಂದ್ಬಿಡುತ್ತೆ, ಈ ರೀತಿ ಅವ್ರು ಹೇಳ್ತಿರ್ತಾರೆ. ಇದನ್ನ ತಾವು ಅವ್ರಿಗೆ ಏನು ಹೇಳ್ತೀರಾ ಇದಕ್ಕೆ ಅವ್ರಿಗೆ?
ಅದು ಮೂರ್ಖತನದ ಪರಮಾವಧಿ. ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಕೆಲಸ ಮಾಡ್ತಕ್ಕಂಥ ಯೋಗ್ಯತೆಯಲ್ಲಿರ್ತಕ್ಕಂಥ ಜನ ಅಂತ ಹೇಳ್ಬೇಕಾಗ್ತದೆ. ಸರಿ.
ಮತ್ತು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿನ ಎಗರಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ತನಿಖೆ ಮಾಡ್ಲಿಕ್ಕೆ ಅರ್ಜಿ ಕೊಡ್ಲಿಕ್ಕೆ ಹೇಳಿ, ತನಿಖೆ ಮಾಡ್ಲಿಕ್ಕೆ ತನಿಖಾ ಸಂಸ್ಥೆಗಳಿದೆ, ಹೋಗಿ ಅಪ್ರೋಚ್ ಮಾಡ್ಲಿಕ್ಕೆ ಹೇಳಿ, ಸತ್ಯಾಸಂಧೆ ಹೊರಗಡೆ ಬರ್ಲಿಕ್ಕೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡಿದ್ದಂತ ಬೋವಿ ನಿಗಮದ ಹೇಳ್ಬೇಕಾ? ಅವ್ರು APMC ಮಾಡಿದ್ದು ಹಗರಣ ಹೇಳ್ಬೇಕಾ?
ಹ್ಮ್ ಹ್ಮ್
ಅವ್ರು ದುಡ್ಡು ಮಾಡಿರೋದು ಹೇಳ್ಬೇಕಾ? ವಿಶ್ವನಾಥ್, ಇದೇ ಎಚ್ ವಿಶ್ವನಾಥ್ ಏನ್ ಮಾತಾಡಿದ್ರು ವಿಜಯೇಂದ್ರನ್ ಬಗ್ಗೆ?
ಹ್ಮ್
ಏನ್ ಮಾತಾಡಿದ್ರು ನೀವ್ ಹೇಳಿ?
ಹೌದೌದು.
ನೀರಾವರಿಯಲ್ಲಿ 20,000 ಕೋಟಿ ಹಗರಣ ನಾನು ಹೇಳಿಲ್ಲ,
ಹ್ಮ್
ಅವ್ರದೇ ವಿಧಾನ ಪರಿಷತ್ ಸದಸ್ಯರು ಮಾತಾಡಿರ್ಲಿಲ್ವಾ?
ಹ್ಮ್
ಮಾಡಿದ್ರ?
ಹ್ಮ್ ಹ್ಮ್
ಮಾಡ್ಲಿಲ್ಲ. ಆಮೇಲೆ ಅವ್ರು ಹೇಳ್ತಾ ಇದ್ರಲ್ಲ, ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ ಹಿಂಗಾಗಿತ್ತು ಹಂಗಾಗಿತ್ತು ಅಂತ. ಅವ್ರ ಅಧಿಕಾರಕ್ಕೆ ಬಂದಿದ್ರಲ್ಲ, ಮೂರ್ ಮೂರ್ ಮುಖ್ಯಮಂತ್ರಿ ಚೇಂಜ್ ಮಾಡ್ಕೊಂಡ್ರಲ್ಲ, ಯಾಕೆ ಅದನ್ನೆಲ್ಲ ತನಿಖೆ ಮಾಡ್ಲಿಲ್ಲ?
ಹ್ಮ್ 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 ಹ್ಮ್
ಸುಮ್ಮನೆ ಮಾತಾಡ್ತಾರೆ, ಮಾತಾಡ್ಬೇಕು ಅಂತ ಮಾತಾಡ್ತಾರೆ. ಅದೇ ರಚನಾತ್ಮಕವಾಗಿ ಮಾತಾಡ್ಲಿ, ಅಂಕಿಅಂಶ ಇಟ್ಕೊಂಡು ಮಾತಾಡ್ಲಿ. ನಾನ್ ನೋಡಿ, ನಾವು ವಿರೋಧ ಪಕ್ಷದಲ್ಲಿ ಇದೀವಿ, ಎಲ್ಲಿ? ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ.
ಹ್ಮ್
ನಾವು ಗೌರವ ಕೊಟ್ಟು ಮಾತಾಡ್ತೀವಿ ಯಾರಿಗೆ?
ಹ್ಮ್ ಹ್ಮ್
ಮುಖ್ಯ ಪ್ರಧಾನಮಂತ್ರಿಗಳಿಗೆ. ಅದು ಒಂದು ಪಾರ್ಲಿಮೆಂಟೇರಿಯನ್ ಕ್ಯಾರೆಕ್ಟರ್ ಅದು.
ಹ್ಮ್
ನಾವು ವಾಜಪೇಯಿನ ಗೌರವ ಕೊಟ್ಟು ಮಾತಾಡ್ತೀವಿ.
ಹ್ಮ್
ಅವರು ಮುಖ್ಯಮಂತ್ರಿನ ಏಕವಚನದಲ್ಲಿ ಮಾತಾಡೋದು, ಮುಖ್ಯಮಂತ್ರಿನ ಟೀಕೆ ಮಾಡೋದು, ಮುಖ್ಯಮಂತ್ರಿಗೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ತಪ್ಪಲ್ವಾ?
ಹ್ಮ್
ಮೋದಿಯವರ ಬಗ್ಗೆ, ಅವರ ಪಾಲಿಸಿ ಬಗ್ಗೆ, ಅವರು ಬಾರೋ ಮಾಡ್ಕೊಂಡಿರ್ತಕ್ಕಂಥ ಒಂದು 196 ಕೋಟಿ ರೂಪಾಯಿ, ಲಕ್ಷ ಕೋಟಿ ರೂಪಾಯಿಗಳ ಸಾಲ ಮಾಡಿರ್ತಕ್ಕಂಥ ನಾನು ವಿರೋಧ ವ್ಯಕ್ತಪಡಿಸ್ತೀನಿ.
ಹ್ಮ್ ಮತ್ತು ಕೋಗಿಲು ಅಕ್ರಮವಾಸಿಗಳಿಗೆ ಐಷಾರಾಮಿ ಫ್ಲಾಟ್ ಹಂಚ್ತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಅಂತ ಇದ್ದಾರೆ.
ಅದೇ ಒಂದು ವಾಸ್ತವ. ನಾನು ಮೋದಿ ಅವ್ರದ್ದು ಮುಗಿಸ್ತೀನಿ, ಆಮೇಲೆ ಅಲ್ಲಿಗೆ ಬರೋಣ.
ಹ್ಮ್
ನಾನು ಹೇಳ್ತಾ ಇದೀನಿ, ಅಷ್ಟು ಲಕ್ಷ ಕೋಟಿಗಳ ತಗೊಂಡು ನಮ್ಮನ್ನೆಲ್ಲ ಅಡ ಇಟ್ಬಿಟ್ಟಲ್ಲಪ್ಪ ನೀನು ಪ್ರಧಾನಮಂತ್ರಿಗಳಂತ ಟೀಕೆ ಮಾಡ್ತೀವಿ.
ಹ್ಮ್ ಹ್ಮ್
ಅದೇ ಒಂದು ವಾಸ್ತವಾಂಶ ಒಪ್ಕೋಬೇಕಾಗ್ತದೆ.
ಹ್ಮ್
ಒಂದು ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ 3 ವರ್ಷ 3 ಸಲ ಇದಾರೆ ಅಂತಂದ್ರೆ ನಮಗೂ ಹೆಮ್ಮೆ ಇಲ್ವಾ?
ಹ್ಮ್ ಹ್ಮ್
We should know.
ಹ್ಮ್
ಆದ್ರೆ ಅವರನ್ನ ಕಟು ಪದಗಳ ಟೀಕೆ ಮಾಡ್ತಕ್ಕಂಥ ವಿಧಾನ ಏನಂತಂದ್ರೆ, ನೀವು ಈ ದೇಶವನ್ನ ಹಿಂದೂ ಮುಖ್ಯಮಂತ್ರಿ ಹೊಡಿಬೇಡಿ, ಈ ದೇಶದ ಆರ್ಥಿಕ ನೀತಿಯಲ್ಲಿ ನೀವು ಫೇಲ್ ಆಗಿದ್ದೀರಿ, ವಿದೇಶ ನೀತಿಯಲ್ಲಿ ಫೇಲ್ ಆಗಿದ್ದೀರಿ, ನಿಮ್ಮ ಅಕ್ಕಪಕ್ಕ ನೇಬರ್ಗಳೆಲ್ಲ ವಿರೋಧ ಮಾಡ್ಕೊಂಡಿದ್ದೀರಿ, ಇದನ್ನ ನಾವು ಟೀಕೆ ಮಾಡೇ ಮಾಡ್ತೀವಿ ಅಲ್ವಾ?
ಹ್ಮ್ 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 ಹ್ಮ್
ಆ ತರ ರಚನಾತ್ಮಕ ಕೆಲಸ ಮಾಡಿದ ಕೆಲಸವನ್ನ ಬಿಜೆಪಿಯವ್ರು ಮಾಡ್ಲಿ.
ಹ್ಮ್
ತಪ್ಪುಗಳಿದ್ರೆ ಕರೆಕ್ಟ್ ಆಗಿ ಹೇಳಿ ಕೇಳಿ. ನಾನು ಇವತ್ತು ಹೇಳಿದೆ 196 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ರು ಅಂತ.
ಹ್ಮ್
ಯಾರ ಮೇಲೆ ಸಾಲ ಮಾಡ್ರು ಗೊತ್ತೇನೋ? ನಿಮ್ ಮೇಲೆ, ನಮ್ಮ ಮೇಲೆ.
ರಾಷ್ಟ್ರದ ಜನರ ಮೇಲೆ.
ಹಾ, ಅದು ತಪ್ಪಲ್ವಾ?
ಹ್ಮ್
ನಾವು ಟೀಕೆ ಟೀಕೆ ಮಾಡ್ತೀವಿ.
ಮತ್ತೆ ಕಸಕ್ಕೂ ಟ್ಯಾಕ್ಸ್ ಹಾಕ್ತೀರಾ ಅಂತ ಕೇಳ್ತಿದ್ದಾರೆ.
ಕಸಕ್ಕೆ ಟ್ಯಾಕ್ಸ್ ಹಾಕಿದ್ರೆ ಯಾಕಂದ್ರೆ ಕಸನ ಕ್ಲೀನ್ ಮಾಡ್ಬೇಕು ಅನ್ನೋ ದೃಷ್ಟಿಕೋನದಿಂದ ಮಾಡ್ತೀವಿ.
ಅಂದ್ರೆ ಈ ಸರಿ ನಮ್ಗೆ ಬೆಂಗಳೂರಿಗೆ ಇದೊಂದು ಫೈನಲಿ ಒಳ್ಳೇದ ಸರಿ ಆಗುತ್ತೆ, ಕಸನ ರಸವಾಗಿ ಮಾಡ್ತಾರೆ ಅಂತ ಅನ್ಕೋಬಹುದು ಅನ್ಸುತ್ತೆ ಸರ್.
ರಸ ಮಾಡ್ತೀವಲ್ಲ, ಕಸ ಹಾಕ್ದಂಗ ನೋಡ್ತೀವಿ.
ಸಾಕಷ್ಟು ವಿಚಾರಗಳನ್ನ ಮಾತಾಡಿದಾರ ಸರ್ ಸಿದ್ದರಾಮಯ್ಯ ಅವರು.
ಸಾಲಿಲ್ಲ ನಮ್ಮ.
ಯಾವ್ಯಾವ ಸಮಾನವಾಗಿ ನೋಡುವಂತ ನಾಯಕರು ಬರ್ತಾ ಬರ್ತಾ ಖಂಡಿತ ಎಲ್ಲ ಬದಲಾವಣೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ತಿಂಗಳು ಪೂರ್ತಿ ತಮ್ಮನ್ನ ಮಾತಾಡ್ತಾ ಇರ್ತೀವಿ ಇದೇ ವಿಚಾರವಾಗಿ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.